ನಮಸ್ಕಾರ, ದಿನ ಸಮಾಚಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಒಂದೊಂದೇ ವಿಚಾರಗಳನ್ನ, ಇವತ್ತಿನ ಬೆಳವಣಿಗೆ ಏನಿದೆ, ಏನಾಗ್ತಾ ಇದೆ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಹಾಗೇನೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದೊಂದು ವಿಚಾರಗಳನ್ನ ನೋಡ್ತಾ ಹೋಗೋಣ. ಮೊದಲನೇದಾಗಿ, ಇಡೀ ರಾಜ್ಯವನ್ನ ಮಾತ್ರವಲ್ಲ ರಾಷ್ಟ್ರವನ್ನೇ ಬೆಚ್ಚಿ ಬೀಳಿಸಿದೆ ಧರ್ಮಸ್ಥಳದ ಒಂದು ಹತ್ಯಾಕಾಂಡ ಅಂತಾನೆ ಅದನ್ನ ಕರಿಬಹುದು ಅಂತ ಅನ್ಸುತ್ತೆ. ಯಾಕಂತಂದ್ರೆ ಈಗ ಓರ್ವ ದೂರು ದಾಖಲು ಮಾಡಿದ್ದಾನೆ, ಆತನ ವಿಚಾರಣೆ ಇವತ್ತಾಗಿದೆ. ಇವತ್ತು ಬೆಳ್ತಂಗಡಿಯ ನ್ಯಾಯಾಲಯಕ್ಕೆ ತನ್ನ ವಕೀಲರ ಜೊತೆಯಲ್ಲಿ ದೂರುದಾರ ಹಾಜರಾಗಿದ್ದಾನೆ. ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷ ಆತನ ವಿವರಣೆಯನ್ನ ಮತ್ತು ಆತ ಏನ್ ಹೇಳಿದ್ದಾನೆ ಆ ಎಲ್ಲ ಹೇಳಿಕೆಗಳನ್ನ ನ್ಯಾಯಾಲಯ ದಾಖಲು ಮಾಡಿಕೊಂಡಿದೆ. ಆ ನಂತರದಲ್ಲಿ ಅವರ ಪರ, ಅಂದ್ರೆ ದೂರುದಾರನ ಪರ ವಕೀಲರು ಹೇಳಿಕೆಗಳನ್ನು ಕೂಡ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿದ್ದಾರೆ. ಧರ್ಮಸ್ಥಳದಲ್ಲಿ ನೂರಾರು ಕೊಲೆಗಳಾಗಿದೆ, ಪುರುಷರು, ಮಹಿಳೆಯರು, ಅಪ್ರಾಪ್ತ ಬಾಲಿಕೆಯರ ಹತ್ಯೆಗಳಾಗಿದೆ ಮತ್ತು ಆ ಶವಗಳನ್ನ ತಾನು ವಿಲೇವಾರಿ ಮಾಡಿದ್ದೀನಿ ಅಂತ ಆತ ತನ್ನ ವಕೀಲರ ಮುಖಾಂತರವಾಗಿ ಕಳೆದ ಕೆಲವು ದಿನಗಳ ಹಿಂದೆ ದೂರನ್ನ ದಾಖಲು ಮಾಡಿದ್ದ. ಆ ದೂರಿಗೆ ಸಂಬಂಧಪಟ್ಟಂತೆ ಯಾಕೆ ಗೃಹ ಇಲಾಖೆ, ಎಸ್ ಪಿ ಮತ್ತು ಪೊಲೀಸರು ಸರಿಯಾದ ಕ್ರಮಗಳನ್ನ ತೆಗೆದುಕೊಳ್ತಿಲ್ಲ ಅನ್ನುವ ಒಂದು ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲೂ ಕೂಡ ವ್ಯಕ್ತವಾಗ್ತಾ ಇತ್ತು. ಪ್ರಭಾವಿ ವ್ಯಕ್ತಿಗಳು ಇದರ ಹಿಂದಿದ್ದಾರೆ ಅನ್ನೋದು ಆತ ದೂರಿನಲ್ಲೇ ಪ್ರಸ್ತಾಪ ಮಾಡಿರೋದು ಮತ್ತು ಆತ ಪ್ರಜ್ಞಾಪೂರ್ವಕವಾಗಿ ಹೇಳ್ತಾ ಇದ್ದಾನೆ, ಸುಳ್ಳು ದೂರನ್ನ ನೀಡಿದ್ರೆ ಆಗಬಹುದಾದ ಪರಿಣಾಮದ ಬಗ್ಗೆ ನನಗೆ ಅರಿವಿದೆ ಅಂತ. ಆ ದೂರು ದೂರಿನ ಪ್ರತಿಯನ್ನ ಯಾರೇ ನೋಡಿದ್ರು ಕೂಡ ಒಂದು ಕ್ಷಣಕ್ಕೆ ಇಡೀ ಮೈ ನಡಗತ್ತೆ. ಬಹುಶಃ ಭಾರತ ದೇಶದಲ್ಲಿ ಇದೇನಾದ್ರೂ ನಿಜವೇ ಆಗಿ ಪೊಲೀಸರು ತನಿಖೆಯನ್ನ ಕೈಗೊಂಡು ಅಂತಿಮವಾಗಿ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸಿದ್ದೇ ಹೌದಾದ್ರೆ ಇಡೀ ಭಾರತದಲ್ಲಿ ನಡೆದಿರುವಂತ ದೊಡ್ಡ ಹತ್ಯಾಕಾಂಡ ಇದಾಗಿರೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಆ ವ್ಯಕ್ತಿ ಸ್ಪಷ್ಟವಾಗಿ ತನ್ನ ದೂರಿನಲ್ಲಿ ಹೇಳ್ತಾ ಇದ್ದಾನೆ, ನನಗೆ ಜೀವ ಭಯ ಇದೆ, ನನಗೆ ಪ್ರಾಣ ಬೆದರಿಕೆ ಇದೆ, ಹಾಗಾಗಿ ಎರಡ್ ಸಾವಿರದ ಹದಿನಾಲ್ಕರ ನಂತರದಲ್ಲಿ ನಾನು ರಾಜ್ಯವನ್ನೇ ಬಿಟ್ಟು ಅಜ್ಞಾತ ಸ್ಥಳಕ್ಕೆ ಬೇರೆ ರಾಜ್ಯಕ್ಕೆ ಹೋಗಿ ನಾನು ವಾಸ್ತವ್ಯ ಹೂಡಿದೆ, ನನ್ನ ತಲೆ ಮರೆಸ್ಕೊಂಡೆ, ನನ್ನ ಮತ್ತು ನನ್ನ ಕುಟುಂಬಕ್ಕೆ ಜೀವ ಬೆದರಿಕೆ ಇತ್ತು ಅಂತ ಹಿಂದೆ ಇದೇ ವೃತ್ತಿಯಲ್ಲಿದ್ದಂತ ಒಬ್ಬನ ಕಣ್ಮರೆ ಆಗಿದೆ ಅಂತ ಕೂಡ ಆತ ಹೇಳ್ತಾನೆ. ಯಾವ ರೀತಿಯಾಗಿ ಆತ ಶವಗಳನ್ನ ವಿಲೇವಾರಿ ಮಾಡಿದ್ದಾನೆ, ಅಪ್ರಾಪ್ತ ಬಾಲಕಿಯರು ಮತ್ತು ಪರ್ಟಿಕ್ಯುಲರ್ ಆತನ ಮನಸ್ಸನ್ನ ಕಲ್ಕಿರುವಂತ ಘಟನೆಗಳು ಯಾವ್ದಿದೆ, ಯಾವ ತರ ಶವ ವಿಲೇವಾರಿ ಆಗಿತ್ತು ಮತ್ತು ಆ ಶವಗಳ ಸ್ಥಿತಿ ಹೇಗಿತ್ತು, ಇದೆಲ್ಲವನ್ನ ಸಂಪೂರ್ಣವಾಗಿ ಒಂದು ಘಟನೆಯ ನಂತರದಲ್ಲಿ ಘಟನೆಯನ್ನ ಮತ್ತು ಆ ಸ್ಥಳವನ್ನ ದಾಖಲಿಸಿ ಆತ ದೂರನ್ನ ಸಲ್ಲಿಸಿದ್ದ. ಹಾಗಾಗಿ ಇದು ಬಹಳ ಅಂದ್ರೆ ಅದ್ರ ಜೊತೆಗೆ ಆತ ಹೇಳ್ತಾನೆ, ಒಂದು ಒಂದ್ ಅಸ್ಥಿ ಪಂಜರವನ್ನ, ಶವವನ್ನ ತಾನು ಹೊರಗ್ ತೆಗ್ದಿದ್ದೀನಿ, ಅದರ ಫೋಟೋಗಳು ಮತ್ತು ವಿಡಿಯೋಗಳನ್ನು ಕೂಡ ನಾನು ಇದರಲ್ಲಿ ದಾಖಲು ಮಾಡಿದ್ದೀನಿ ಅಂತ. ಅಂದ್ರೆ ಆತ ಹೇಳ್ತಿರೋದ್ರಲ್ಲಿ ವಾಸ್ತವ ಇದೆ. ಆದ್ರೆ ಈ ಸಂದರ್ಭದಲ್ಲಿ ಆತ ಅನಕ್ಷರಸ್ಥ ಮತ್ತು ಇದೇ ಮೊದಲ ಬಾರಿಗೆ ಕೋರ್ಟ್ಗೆ ಹಾಜರಾಗ್ತಿರೋದ್ರಿಂದ ನನ್ನ ವಕೀಲರು ನನ್ ಜೊತೆ ಇರ್ಬೇಕು ಅಂತ ಆತ ಬಯಸಿದ್ದ, ಅದನ್ನ ನ್ಯಾಯಾಲಯಕ್ಕೂ ಕೂಡ ತಿಳಿಸಿದ್ದ. ಆದ್ರೆ ಇವತ್ತಿನ ವಿಚಾರಣೆ ಸಂದರ್ಭದಲ್ಲಿ ಈ ದೂರುದಾರನ ಪರವಾಗಿದ್ದಂತ ವಕೀಲರು ಆ ಸಮಯದಲ್ಲಿ ಸ್ಥಳದಲ್ಲಿ ಇರೋದಕ್ಕೆ ನ್ಯಾಯಾಲಯ ಅವಕಾಶವನ್ನ ಮಾಡಿಕೊಡ್ಲಿಲ್ಲ. ಆದ್ರೆ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಪ್ರಕಾರವಾಗಿ ಎರಡ್ ಸಾವಿರದ ಹದಿನೆಂಟರ ಪ್ರಕಾರವಾಗಿ ಆತನಿಗೆ ಭದ್ರತೆಯನ್ನ ಕೊಡೋದಕ್ಕೆ ಪೊಲೀಸರು ಒಪ್ಕೊಂಡಿದ್ದಾರೆ. ಅದಕ್ಕಾತ ಕೃತಜ್ಞತೆಯನ್ನು ಕೂಡ ಸಲ್ಲಿಸಿದ್ದಾನೆ. ಬಹಳ ಬಹಳ ಗಂಭೀರವಾದಂತ ವಿಚಾರ. ಇದರ ಜೊತೆಯಲ್ಲಿ ಕನ್ನಡದ ಅನೇಕ ಯೂಟ್ಯೂಬ್ ಚಾನೆಲ್ಗಳು ಇದರ ಕುರಿತಾಗಿ, ಈ ಪ್ರಕರಣದ ಕುರಿತಾಗಿ ವರದಿಯನ್ನ ಮಾಡ್ತಿದ್ವು. ನೇರವಾಗಿ ಯಾರ ಚಾರಿತ್ರ್ಯ ಹರವನ್ನ ಮಾಡದೆ ಅಥವಾ ವ್ಯಕ್ತಿಗಳು ಅಥವಾ ಸಂಸ್ಥೆಯನ್ನ ಹೆಸರಿಸದೆ ಏನ್ ವಾಸ್ತವ ಇದೆ ಅದನ್ನ ವರದಿ ಮಾಡಿದ್ರು ಕೂಡ ಈ ದಿನ ಡಾಟ್ ಕಾಮ್ ಇರ್ಬೋದು ಅಥವಾ ನಮ್ಮ ಕುಡ್ಲ ಅಂತ ಒಂದು ಪೇಜ್ ಮತ್ತು ಯೂಟ್ಯೂಬ್ ಚಾನಲ್ ಇತ್ತು, ಈ ತರದ ಎಲ್ಲವನ್ನೂ ಕೂಡ ಬಂದ್ ಮಾಡ್ಲಾಗಿದೆ. ಅದಕ್ಕೆ ಕೋರ್ಟ್ನ ಆದೇಶದ ಮುಖಾಂತರವಾಗಿ ಬಂದ್ ಮಾಡ್ಲಾಗಿದೆ. ಈ ಮುಖಾಂತರವಾಗಿ ಬಾಯಿ ಮುಚ್ಚಿಸುವಂತ ಪ್ರಯತ್ನ ಕೂಡ ಮಾಡ್ ಮಾಡ್ಲಾಗಿದೆ. ಆದ್ರೆ ಟೈಮ್ಸ್ ನಾವು ಕೂಡ ಸುದ್ದಿಯನ್ನ ಮಾಡಿತ್ತು. ಈ ಕುರಿತಾಗಿ ಕೇಂದ್ರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ರು. ಇದರ ಬಗ್ಗೆ ಸಂಪೂರ್ಣವಾಗಿ ತನಿಖೆ ಆಗಬೇಕು ಅಂತ ನಿನ್ನೆ ಅವ್ರಿಗೂ ಟೈಮ್ಸ್ ನೌಗೆ ನೀಡಿದಂತ ಪ್ರತಿಕ್ರಿಯೆಯಲ್ಲಿ ತಿಳಿಸಿದ್ದಾರೆ. ಟೈಮ್ಸ್ now ಇದ್ರ ಕುರಿತಾಗಿ ಸಂಪೂರ್ಣವಾಗಿ ವರದಿ ಮಾಡಿತ್ತು ನ್ಯಾಷನಲ್ ಮೀಡಿಯಾ. ಆದ್ರೆ ಅದಕ್ಕೇನು ಬ್ಯಾನ್ ಅಪ್ಲೈ ಆಗಿಲ್ಲ. ಕರ್ನಾಟಕದ ಕೆಲವು ಸುದ್ದಿ ಮಾಧ್ಯಮಗಳು ಮತ್ತು ಕೆಲವು ಯೂಟ್ಯೂಬ್ ಚಾನೆಲ್ಗಳಿಗೆ ಈ ಬಂದ್ ಅನ್ನ ಮಾಡುದು ಮತ್ತು ಬ್ಯಾನ್ ಮಾಡಿಸುವಂತ ಪ್ರಯತ್ನವನ್ನ ಮಾಡಲಾಗಿದೆ. ಇಲ್ಲಿ ಬಹಳ ಘೋರವಾಗಿ ಕಾಡೋದೇನು ಅಂತಂದ್ರೆ ಸರ್ಕಾರದ ನಿರ್ಲಕ್ಷ್ಯ, ಜೊತೆಗೆ ಸುದ್ದಿ ಮಾಧ್ಯಮಗಳ ಘೋರವಾದ ಮೌನ. ಆದ್ರೆ ಈ ತರದೊಂದು ಪ್ರಕರಣ, ನೂರಾರು ಶವಗಳ ಅಂತ್ಯ ಸಂಸ್ಕಾರ ಇಲ್ದೆ ಅವಕ್ಕೊಂದು ಅಂದ್ರೆ ಸಾವಿನಲ್ಲೂ ಒಂದು ಘನತೆ ಮೆರಿಬೇಕು ಅಂತ ಹೇಳ್ತಾರೆ. ಸಾವಿಗೊಂದು ಘನತೆ ಬೇಕು, ಡಿಗ್ನಿಟಿ ಆಫ್ ಡೆತ್ ಅಂತ ಕರೀತಾರೆ. ಆ ಡಿಗ್ನಿಟಿಯೂ ಇಲ್ದೆ ಎಲ್ಲೋ ಶವಗಳನ್ನ ವಿಲೇವಾರಿ ಮಾಡೋದು, ಪ್ರಾಣಿಗಳ ತರ ಹೂತ್ ಹಾಕಿದ್ದಾರೆ ಅಂತ ಅಂದ್ರೆ ಅದು ನೂರಾರು ಶವಗಳು, ಆತನೇ ಹೇಳ್ತಿರೋ ಪ್ರಕಾರ ಸುಮಾರು ನಾನೂರಕ್ಕಿಂತ ಹೆಚ್ಚು ಅಂತಂದ್ರೆ ಅತ್ಯಂತ ಘೋರವಾದ ಪ್ರಕರಣ ಇದು. ಇಡೀ ಭಾರತದ ಇತಿಹಾಸದಲ್ಲಿ ಈ ಈ ತರದ ಪ್ರಕರಣ ನಡೆದಿರೋ ಇತಿಹಾಸವೇ ಇಲ್ಲ. ಭಾರತ ಏನು ಪ್ರಪಂಚದಲ್ಲೇ ಒಂದು ಸಂಸ್ಥೆಯೋ ಅಥವಾ ಒಬ್ಬ ವ್ಯಕ್ತಿಯೋ ಅಥವಾ ಒಂದು ತಂಡದಿಂದ ಈ ತರದ ಹತ್ಯೆಗಳು ನಡೆದಿದ್ದೇ ನಿಜ ಆದ್ರೆ ಬಹಳ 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 ದೊಡ್ಡ ಆತಂಕಕಾರಿ ಬೆಳವಣಿಗೆ ಇದು. ಈ ಕುರಿತಾಗಿ ಸರ್ಕಾರ ಆಗ್ಲಿ, ಪಕ್ಷಗಳಾಗಿರ್ಲಿ, ವಿಪಕ್ಷ ಆಗಿರ್ಲಿ ಗಂಭೀರವಾದ ಗಹನ ಒಂದು ಗಮನ ಹರಿಸಿ ಇದ್ರ ಬಗ್ಗೆ ಒಂದು ತನಿಖೆಯನ್ನ ನಡೆಸ್ಬೇಕಾಗಿತ್ತು, ಹೇಳಿಕೆಗಳು ಬರ್ಬೇಕಾಗಿತ್ತು. ಆದ್ರೆ ಎಲ್ರದ್ದು ಒಂದ್ ರೀತಿಯ ಮೌನ, ಎಲ್ರು ಯಾರು ಪರವಾಗಿದ್ದಾರೆ ಅನ್ನೋದು ಬಹಳ ಪ್ರಶ್ನೆ ಆಗತ್ತೆ. ಬೇರೆ ಬೇರೆ ರಾಜ್ಯಗಳಿಂದ ಉದ್ಯೋಗವನ್ನ ಅರಸಿ ಬಂದಂತ ಮಹಿಳೆಯರು ಕೂಡ ಈ ಶವಗಳ ಪಟ್ಟಿಯಲ್ಲಿದ್ದಾರೆ. ಯಾರ್ಯಾರು ಕಾಣೆಯಾಗಿದ್ದಾರೆ ಆ ಎಲ್ಲ ಪೋಷಕರು, ಅಂದ್ರೆ ಎಷ್ಟೋ ವರ್ಷಗಳ ಹಿಂದೆ ಕಾಣೆಯಾದಂತ ಪೋಷಕರು ಕೂಡ ಆಘಾತಕ್ಕೆ ಈಡಾಗಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರ ಘಟಕದಿಂದ ಎರಡ್ ಸಾವಿರದ ತೊಂಬತ್ತರ ದಶಕದಿಂದ ಇಲ್ಲಿ ತನಕ ನಡೆದಿರುವಂತಹ ಎಲ್ಲ ಪ್ರಕರಣಗಳ ಬಗ್ಗೆ ಆತ ತನ್ನ ದೂರಿನಲ್ಲಿ ಪ್ರಸ್ತಾಪವನ್ನ ಮಾಡಿದ್ದಾನೆ. ಆತ ದೂರನ್ನೇನಾದ್ರೂ ಕೊಟ್ಟಿದ್ದಾನಲ್ಲ, ಆ ದೂರನ್ನ ಓದಿದ್ರೆ, ಆ ಪ್ರತಿ ಓದಿದ್ರೆ ಬಹಳ ಆತಂಕ ಮೂಡತ್ತೆ. ಯಾಕೆಂದ್ರೆ ಅಲ್ಲಿ ಅಪ್ರಾಪ್ತ ಬಾಲಕಿಯರಿದ್ದಾರೆ, ಶಾಲಾ ಬ್ಯಾಗ್ ಗಳನ್ನ ಹಾಕೊಂಡ್ ಬಂದಂತ ಬಾಲಕಿಯರಿದ್ದಾರೆ. ಅವರ ಶಾಲಾ ಬ್ಯಾಗ್ ಸಮೇತವಾಗಿನೇ, ಅವರ ಚಪ್ಪಲಿ, ಅವರ ವಸ್ತುಗಳ ಸಮೇತವಾಗಿನೇ ಅವರನ್ನ ಹೂಳಲಾಗಿದೆ. ಆ ಹೂ ಕೆಲವರನ್ನ ಹೂಳಿದ್ರೆ ಇನ್ನೂ ಕೆಲವರನ್ನ ಸಾಕ್ಷಿ ಸಿಗಲೇಬಾರದು ಅನ್ನೋ ರೀತಿಯಲ್ಲಿ ಎಲ್ಲ ವಸ್ತುಗಳ ಜೊತೆಗೆ ಅವರನ್ನ ಸುಟ್ಟು ಹಾಕ್ಲಾಗಿದೆ. ಈ ತರದ್ದು ಇದೆ. ಆತ ಹೇಳ್ತಾ ಇದ್ದಾನೆ, ನನ್ಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನನಗಿದಿಷ್ಟ ಇರ್ಲಿಲ್ಲ, ಆದ್ರೆ ನನಗೆ ಜೀವ ಭಯ ಆಯ್ತು, ನೀನ್ ಮಾಡ್ಲಿಲ್ಲ ಅಂದ್ರೆ ನಿನ್ನನ್ನು ತುಂಡ್ ತುಂಡಾಗಿ ಕತ್ತರಿಸ್ತೀವಿ, ನಿನ್ ಕುಟುಂಬವನ್ನ ಮುಗ್ಸಾಕ್ತಿವಿ ಅನ್ನೋ ಭಯವನ್ನ ಮೂಡಿಸಿದ್ರು. ಜೊತೆಗೆ ನನ್ನದೇ ವೃತ್ತಿಯಲ್ಲಿದ್ದಂತ ಹಿಂದಿನ ಒಬ್ಬ ಕಣ್ಮರೆ ಆಗಿದ್ದ, ಹಾಗಾಗಿ ನನಗೆ ಬಹಳ ದೃಢವಾದಂತ ಆ ಒಂದ್ ನಂಬಿಕೆ ಇತ್ತು. ಯಾಕಂತಂದ್ರೆ ಅವ್ರು ನನ್ನನ್ನ ಬಿಡೋದಿಲ್ಲ, ಅವ್ರು ಹೇಳಿರೋ ಕೆಲ್ಸವನ್ನ ನಾನ್ ಮಾಡ್ಲಿಲ್ಲ ಅಂತಂದ್ರೆ ನಾನ್ ಬಿಡೋದಿಲ್ಲ ಅಂತ. ನನಗೆ ಭದ್ರತೆ ಸಿಕ್ಕಿದ್ದೇ ಹೌದಾದ್ರೆ ನಾನು ಮುಂದಿನ ದಿನಗಳಲ್ಲಿ ಯಾರಿದ್ದಾರೆ ಇದರ ಹಿಂದೆ ಮತ್ತು ಯಾರಿಂದ ಆಯ್ತು, ಜೊತೆಗೆ ಯಾವ ಅಧಿಕಾರಿಗಳು ಅದಕ್ಕೆ ಸಹಾಯ ಮಾಡಿದ್ರು ಸಂಸ್ಥೆಯ ಒಳಗೆ, ಅದೆಲ್ಲವನ್ನ ಹೆಸರನ್ನು ಹೇಳೋದಕ್ಕೆ ತಾನು ಸಿದ್ಧನಿದ್ದೇನೆ ಅನ್ನೋ ಮಾತನ್ನು ಕೂಡ ದೂರ್ನಲ್ಲಿ ಹೇಳಿದ್ದಾನೆ. ಜೊತೆಗೆ ಆತನ ಜೀವದ ಬಗ್ಗೆ ಆತನಿಗೆ ಖಾತ್ರಿ ಇಲ್ಲ. ಆ ಕಾರಣಕ್ಕಾಗಿನೇ ನನಗೇನಾದ್ರೂ ಆದ್ರೆ ಅಥವಾ ನಾನೇನಾದ್ರೂ ಸತ್ ಹೋದ್ರೆ ಈ ದೂರಿನ ಪ್ರತಿಯನ್ನ ನನ್ನ ಸುಪ್ರೀಂ ಕೋರ್ಟ್ ನ ವಕೀಲರಿದ್ದಾರೆ, ಅವರಿಗೆ ನಾನು ತಲುಪಿಸಿದ್ದೀನಿ ಅಂತ. ಅಂದ್ರೆ ಸತ್ಯವನ್ನ ನೀವು ಅದುಮಿಡ್ಬೋದು, ಆದ್ರೆ ಅದು ಒಂದಲ್ಲ ಒಂದು ದಿನ ಹೊರಗಡೆ ಬರ್ಲೇಬೇಕು. ಸತ್ಯ, ಯಾರ್ ತಪ್ಪು ಮಾಡಿದಾರೋ ಶಿಕ್ಷೆ ಆಗಲೇಬೇಕು. ಆ ಶಿಕ್ಷೆಯ ಒಂದು ಹತ್ತಿರಕ್ಕೆ ಹೋಗ್ತಿದೆ ಅಂತ ಅನ್ಸುತ್ತೆ. ಒಂದು ಪ್ರಕರಣ ಇಡೀ ಅಂದ್ರೆ ಆ ಒಂದೇ ಒಂದು ಪ್ರಕರಣ ಇಡೀ ಈ ಈ ಹೂತಿದ್ದಂತಹ ಎಲ್ಲ ಅಸ್ಥಿ ಪಂಜರಗಳು ಎದ್ದು ನಿಲ್ಲುವಂತೆ ಮಾಡಿದೆ ಮತ್ತು ಸತ್ಯ ಹೊರಗಡೆ ಬರುವಂತೆ ಮಾಡಿದೆ. ಇಲ್ಲಿ ತನಕ ದಶಕಗಳ ಕಾಲ ಸತ್ಯವನ್ನ ಅದುಮಿಡ್ಲಾಗಿತ್ತು, ಆದ್ರೆ ಅದೀಗ ಹೊರಗಡೆ ಬರುವಂತಹ ಕಾಲ ಸನ್ನಿಹಿತವಾಗಿದೆ ಅಂತ ಅನಿಸ್ತಾ ಇದೆ. ಕೋರ್ಟ್ ಇವತ್ತು ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ಆತನ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದೆ. ಆತನಿಗೆ ಭದ್ರತೆಯನ್ನ ಕೊಡೋದಕ್ಕೆ ಪೊಲೀಸ್ ಇಲಾಖೆ ಒಪ್ಕೊಂಡಿದೆ. ಇನ್ನು ಮುಂದೆ ಆತ ವಕೀಲರ ಜೊತೆ ಹಾಜರಾಗ್ತಾನೆ. ಯಾಕೆಂದ್ರೆ ವಕೀಲರ ಇರುವಿಕೆಯನ್ನ ಕೋರ್ಟ್ ಅದಕ್ಕೆ ಮಾನ್ಯ ಮಾಡ್ಲಿಲ್ಲ, ಬೇಡಿಕೆ ಇತ್ತಾದ್ರೂ ಕೂಡ ಅದಕ್ಕೆ ಮಾನ್ಯ ಮಾಡ್ಲಿಲ್ಲ. ಕೋರ್ಟ್ ಎಲ್ಲವನ್ನ ದಾಖಲು ಮಾಡಿಕೊಂಡು ಮುಂದಿನ ಪ್ರಕ್ರಿಯೆಯನ್ನ ಕೈಗೊಳ್ಳತ್ತೆ ಅಂತ ಅನ್ಸುತ್ತೆ. ಈಗ ಆತನನ್ನ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ ಕರೆದುಕೊಂಡು ಹೋಗಲಾಗಿದೆ ಹೆಚ್ಚಿನ ವಿವರಣೆಗಾಗಿ. ಆತ ಸ್ಪಷ್ಟವಾಗಿ ತನ್ನ ದೂರ್ನಲ್ಲಿ ಹೇಳ್ತಾ ಇದ್ದಾನೆ, ನಾನು ಎಲ್ಲೆಲ್ಲಿ ಶವ ಹೂತಾಕಿದ್ದೀನಿ ಅಥವಾ ಎಲ್ಲೆಲ್ಲಿ ವಿಲೇವಾರಿ ಮಾಡಿದ್ದೀನಿ ಅದೆಲ್ಲ ಮಾಹಿತಿ ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ. ನನ್ನ ಸಮ್ಮುಖದಲ್ಲಿ, ಪೊಲೀಸರ ಸಮ್ಮುಖದಲ್ಲಿ ನಾನು ಆ ಅಸ್ಥಿ ಪಂಜರಗಳನ್ನ, ಹೂತ್ ಹಾಕಿರುವಂತ ಶವಗಳನ್ನ ಹೊರತೆಗೆಯೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತ. ಸಾಕ್ಷಿ ನಾಶಕ್ಕೆ ಅವಕಾಶ ಮಾಡ್ಕೊಡ್ಬೇಡಿ ಅಂತ ಕೂಡ ಆತ ಹೇಳ್ತಾ ಇದ್ದಾನೆ. ಸ್ವಲ್ಪ ತಡವಾಗಿದೆ, ಯಾಕೆಂದ್ರೆ ದೂರ್ ಕೊಟ್ಟು ಬಹಳ ದಿನಗಳೇ ಆಯ್ತು. ಅದಾದ ನಂತರ ಇದನ್ನ ಇವತ್ತು ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ಲಾಗಿದೆ. ಇಲ್ಲಿ ತನಕ ಆತ ನ್ಯಾಯಾಲಯದ ಮುಂದೆ ಬಂದಿರ್ಲಿಲ್ಲ. ಆತನಿಗೆ ಸಂಪೂರ್ಣವಾಗಿ ಮುಖವನ್ನ ಮುಚ್ಚಿ, ಅಂದ್ರೆ ಯಾಕೆಂದ್ರೆ ಆತನ ಐಡೆಂಟಿಟಿ ಹೊರಗಡೆ ಬಿದ್ರೆ ಆತನ ಜೀವಕ್ಕೆ ಭಯ ಇದೆ. ಯಾಕೆಂದ್ರೆ ಪ್ರಕರಣದ ಹಿಂದೆ ಆತ ಹೇಳ್ತಿರೋ ಪ್ರಕಾರ ಪ್ರಭಾವಿಗಳಿದ್ದಾರೆ ಅಂತ ಹೇಳ್ತಾ ಇದ್ದಾನೆ. ಹಾಗಾಗಿ ಬಹಳ ಎಚ್ಚರಿಕೆಯಿಂದ ಹೆಜ್ಜೆ ಇಡಬೇಕಾಗತ್ತೆ. ವಕೀಲರ ತಂಡ, ಸುಪ್ರೀಂ ಕೋರ್ಟ್ ನ ವಕೀಲರು ಮತ್ತು ಅವರ ಒಂದು ತಂಡ ಅವರ ಜೊತೆಯಲ್ಲಿ ನಿಂತಿದೆ, ಆ ದೂರುದಾರನ ಜೊತೆಯಲ್ಲಿ ನಿಂತಿದೆ. ಆತ ಮತ್ತೆ ಹೇಳ್ತಾ ಇದ್ದಾನೆ, ನಾನು ಈ ಎಲ್ಲದರಲ್ಲೂ ಭಾಗಿಯಾಗಿದ್ದೇನೆ, ನನಗದು ಅನಿವಾರ್ಯ ಸ್ಥಿತಿಯನ್ನ ನಿರ್ಮಾಣ ಮಾಡ್ಲಾಗಿತ್ತು ಅಂತ. ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಈ ತರದ ದುಷ್ಕೃತ್ಯದಲ್ಲಿ ತೊಡಗಿಸ್ಕೊಂಡು ಅದಕ್ಕೆ ಯಾರೋ ತಳವರ್ಗದ ಜನರನ್ನ ಬಳಸ್ಕೊಂಡು ಶವಗಳನ್ನ ವಿಲೇವಾರಿ ಮಾಡಿ ಈ ತರ ದೊಡ್ಡ ಹತ್ಯಾಕಾಂಡವನ್ನ ಮಾಡಿದ್ದಾರೆ ಅಂತ ಆದ್ರೆ ಅದಕ್ಕೆ ಅತ್ಯಂತ ಕ್ರೂರವಾದಂತಹ ಶಿಕ್ಷೆ ಆಗ್ಲೇಬೇಕು. ಆ ಕೊಡಿಸ್ಬೇಕು, ಅದಕ್ಕಿಂತ ಮುಂಚೆ ತನಿಖೆ ಆಗ್ಬೇಕು. ಜೊತೆಗೆ ಆತ ಹೇಳ್ತಿರುವಂತ ಪ್ರಕರಣಗಳು ಮತ್ತು ಹೇಳ್ತಿರುವಂತ ವಿಚಾರಗಳು ನಿಜವಾ ವಾಸ್ತವನ ಅನ್ನೋದ್ರ ಪರಿಶೀಲನೆ ಆಗ್ಬೇಕು. ಅದಕ್ಕೆ ಈಗ ಪೊಲೀಸರು ಕ್ರಮವನ್ನ ಕೈಗೊಳ್ಬೋದು. ಆತ ಸ್ಥಳಗಳನ್ನ ತೋರಿಸಿದ್ರೆ ಅಲ್ಲಿ ಶವಗಳಿದಾವ ಅಥವಾ ಅದಕ್ಕೇನಾದ್ರೂ ಗುರುತು ಸಿಗತ್ತಾ ಅದೆಲ್ಲವನ್ನ ಮತ್ತು ವಿಧಿವಿಜ್ಞಾನ ಪರೀಕ್ಷೆ ಆಗಬಹುದು, ಜೊತೆಗೆ ಡಿ ಎನ್ ಎ ಪರೀಕ್ಷೆ ಕೂಡ ಆಗತ್ತೆ. ಇವೆಲ್ಲದರ ಒಟ್ಟು ತಾರ್ಕಿಕ ಅಂತ್ಯ ಯಾವಾಗ ಆಗತ್ತೆ ಅಂತ ಗೊತ್ತಿಲ್ಲ, ಆದ್ರೆ ಅದರ ಹತ್ರದಲ್ಲಿ ಇದ್ದೀವಿ. ಇಷ್ಟು ವರ್ಷಗಳ ಕಾಲ ನಡೆದಂತ ದೌರ್ಜನ್ಯ, ದಬ್ಬಾಳಿಕೆ ಮತ್ತು ಹತ್ಯೆ, ಹತ್ಯಾಕಾಂಡವನ್ನ ಕೊನೆಗಾಣಿಸೋದಕ್ಕೆ ಒಬ್ಬ ವ್ಯಕ್ತಿ ಬಂದಿದ್ದಾನೆ. ತನ್ನ ತನ್ನ ಅಸಲಿಯತ್ತನ್ನ ಆತ ಹೇಳ್ಕೊಳ್ತಿಲ್ಲ, ಯಾಕೆಂದ್ರೆ ಆತನಿಗೆ ಜೀವ ಭಯ ಇದೆ. ಆದ್ರೆ ಏನ್ ನಡೀತು ಅನ್ನೋದ್ರ ಬಗ್ಗೆ ಆತ ಹೇಳ್ತಾ ಇದ್ದಾನೆ. ಹಾಗಾಗಿ ಏನಾದ್ರೂ ಒಂದ್ ತಾರ್ಕಿಕ ಅಂತ್ಯ ಕಾಣ್ಬೋದು ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಕೊಡದ ರೀತಿಯಲ್ಲಿ ಕೋರ್ಟ್ಗಳೇ ವರ್ತಿಸಿರೋದು ಕೂಡ, ಅಂದ್ರೆ ಎಲ್ಲಾ ಪ್ರಕರಣಗಳಲ್ಲೂ ವರದಿ ಮಾಡಬಾರದು, ಸುದ್ದಿ ಮಾಡಬಾರದು, ತಡೆ ನೀಡಿದ್ರೆ ಹಾಗಾದ್ರೆ ವಾಸ್ತವಗಳು ತಿಳಿಯೋದು ಹೇಗೆ? ಈ ವಿಚಾರದಲ್ಲಿ ಮಾಧ್ಯಮಗಳು ಮೇಲ್ಮನವಿಯನ್ನ ಹೋಗೋದಿಲ್ಲ, ಏನ್ ಸ್ಟೇ ತಂದಿರ್ತಾರೋ ಅದಕ್ಕೆ ಬದ್ಧರಾಗಿ ಕೂತ್ಕೊಳ್ತಾರೆ. ಇನ್ನೊಂದು ಕಡೆಯಲ್ಲಿ ನ್ಯಾಯಾಲಯಗಳು ಕೂಡ ಏನ್ ತಲುಪಬೇಕು ಜನಕ್ಕೆ ಅಥವಾ ಸತ್ಯ ಹೊರಗಡೆ ಸತ್ಯನ ಹೊರಗಡೆ ತರುವುದೇ ಮಾಧ್ಯಮದ ಜವಾಬ್ದಾರಿ. ಅದಕ್ಕೂ ಅವಕಾಶ ಮಾಡಿಕೊಡದೆ ಏನ್ ವಿಚಾರ ಇದೆ ಅದನ್ನ ಹೇಳಿದ್ರು ಕೂಡ ಬ್ಯಾನ್ ಮಾಡಿದ್ರೆ ಅಥವಾ ಬಂದ್ ಮಾಡಿದ್ರೆ ಸತ್ಯವನ್ನ ಜನರಿಗೆ ಮುಚ್ಚುವಂತ ಅವಕಾಶ ಹೇಗಾಗತ್ತೆ? ಇದು ಕೂಡ ಬಹಳ ಪ್ರಶ್ನೆ ಆಗತ್ತೆ. ಮುಂದಿನ ಬೆಳವಣಿಗೆಗಳನ್ನ ಈ ವಿಚಾರದಲ್ಲಿ ನಾವು ಕಾದ್ ನೋಡ್ಬೇಕಾಗತ್ತೆ, ಏನಾಗತ್ತೆ ಅಂತ. ಆ ವ್ಯಕ್ತಿಯನ್ನ ಈಗ ಬೆಳ್ತ ಅಂದ್ರೆ ದೂರುದಾರ ವ್ಯಕ್ತಿ, ಅನಾಮಿಕ ವ್ಯಕ್ತಿಯನ್ನ ಆ ಕರ್ಕೊಂಡು ಹೋಗ್ಲಾಗಿದೆ ಬೆಳ್ತಂಗಡಿ ಪೊಲೀಸ್ ಠಾಣೆಗೆ. ಪೊಲೀಸ್ ಠಾಣೆಯಲ್ಲಿ ಆತನ ವಿಚಾರಣೆ ಮತ್ತು ಮುಂದಿನ ಪ್ರಕ್ರಿಯೆಗಳು ನಡೆಯುತ್ತೆ. ಏನ್ ಪ್ರಕ್ರಿಯೆಗಳು ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಕೂಡ ನಿಮ್ಗೆ ಅಪ್ಡೇಟ್ ಅನ್ನ ಕೊಡ್ತೀವಿ. ಕೆಲವು ಹೆಸರುಗಳನ್ನ, ಸ್ಥಳಗಳನ್ನ ನಾವು ಹೆಸರು ಪದಗಳನ್ನ ಬಳಸೋ ಹಾಗಿಲ್ಲ, ಯಾಕೆಂದ್ರೆ ಕೋರ್ಟ್ ಅದಕ್ಕೆ ನಿರ್ಬಂಧವನ್ನ ಹೇರಿರೋ ಕಾರಣಕ್ಕಾಗಿ ಬಳಸೋ ಹಾಗಿಲ್ಲ. ಆದ್ರೆ ಅಂತಿಮವಾಗಿ ವ್ಯಕ್ತಿ ಹೇಳಿರುವಂತ ಹೆಸರುಗಳು ದೂರುಗಳಲ್ಲಿ ದಾಖಲಾದ್ರೆ ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಹೇಳ್ಬೋದು. ಇವತ್ತಿನ ದಿನ ಸಮಾಚಾರದ ಎರಡನೇ ವಿಚಾರದ ಕಡೆಗೆ ನಾವು ಹೋಗೋಣ. ಎರಡನೇ ವಿಚಾರ ಏನು ಅಂತ ಅಂದ್ರೆ, ಬಿಜೆಪಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನರೇಂದ್ರ ಮೋದಿ ಮೊದಲ ಬಾರಿಗೆ ಅಧಿಕಾರಕ್ಕೆ ಬಂದ ಸಂದರ್ಭದಲ್ಲಿ ಬಿಜೆಪಿಯ ಸಂವಿಧಾನದಲ್ಲಿ ಇಲ್ಲದೆ ಇದ್ರೂ ಕೂಡ ಅನೌಪಚಾರಿಕವಾಗಿ ಒಂದು ನಿಯಮವನ್ನ ಅವರು ಅಳವಡಿಸ್ಕೊಂಡ್ರು. ಅದೇನು ಅಂತ ಅಂದ್ರೆ, ಹೊಸಬರಿಗೆ, ಯುವ ರಕ್ತಕ್ಕೆ ಹೆಚ್ಚು ಅವಕಾಶವನ್ನ ಮಾಡಿಕೊಡ್ಬೇಕು.
ಎಪ್ಪತ್ತೈದು ವರ್ಷ ದಾಟಿದವರಿಗೆ ರಾಜಕೀಯದಲ್ಲಿ ಒಂದ್ ರೀತಿ ನಿವೃತ್ತಿ ಅಥವಾ ಮಾರ್ಗದರ್ಶಕ ಮಂಡಳಿಯನ್ನ ಅವ್ರು ಸೇರ್ಬೇಕು ಅನ್ನೋ ನಿಯಮವನ್ನ ತಗೊಂಡ್ರು. ಇದು ಅನೌಪಚಾರಿಕ ಆಗಿತ್ತು, ಔಪಚಾರಿಕವಾಗಿರ್ಲಿಲ್ಲ ಮತ್ತು ಅವರ ಸಂವಿಧಾನದಲ್ಲಿ ಪ್ರಸ್ತಾಪ ಆಗಿರ್ಲಿಲ್ಲ. ಆದ್ರೆ ಈ ನೀತಿಯನ್ನ ಅಳವಡಿಸ್ಕೊಂಡ್ರು ನರೇಂದ್ರ ಮೋದಿ ಅವರು ಮತ್ತು ಆಗಿನ ಬಿಜೆಪಿ ತಂಡ. ಅದರ ಪರಿಣಾಮವಾಗಿನೇ ಮುರಳಿ ಮನೋಹರ್ ಜೋಶಿ ಅವರು ಮತ್ತು ರಥಯಾತ್ರೆಯನ್ನ ಮಾಡು ಬಿಜೆಪಿಯನ್ನ ಅಧಿಕಾರಕ್ಕೆ ತರೋದಕ್ಕೆ ಬಹಳ ಬಹಳ ಪ್ರಮುಖವಾದಂತ ವ್ಯಕ್ತಿಯಾಗಿದ್ದ ವಾಜಪೇಯಿ ಅವರ ಜೊತೆ ಇದ್ದ ಅಡ್ವಾಣಿ ಅವರನ್ನ, ಹಾಗೇನೆ ಸುಮಿತ್ರಾ ಮಹಾಜನ್ ಅವರನ್ನ, ಜಸ್ವಂತ್ ಸಿಂಗ್ ಅವರನ್ನ ಎಲ್ರನ್ನೂ ಕೂಡ ತೆರೆಮರೆಗೆ ಸರಿಸಲಾಯ್ತು. ಅಂತಂದ್ರೆ ಅವರನ್ನ ನೇಪಥ್ಯಕ್ಕೆ ಕಳಿಸಲಾಯ್ತು, ಮಾರ್ಗದರ್ಶಕ ಮಂಡಳಿ ಅಂತ ಅವರನ್ನ ಅಲ್ಲಿ ಕೂರಿಸಲಾಯ್ತು. ಇದಕ್ಕೆ ಹಿಂದೆ ಇದ್ದ ಕಾರಣ ಏನು ಅಂತಂದ್ರೆ, ವಯಸ್ಸಿಗಿಂತ ಹೆಚ್ಚು ನರೇಂದ್ರ ಮೋದಿ ಅವರಿಗೆ ಪ್ರತಿಸ್ಪರ್ಧಿಗಳು ಯಾರು ಇರಬಾರದು, ಅವರು ಏಕಚಕ್ರಾಧಿಪತ್ಯವನ್ನ ಮಾಡಬೇಕು, ಪ್ರತಿಸ್ಪರ್ಧಿಗಳು ಇರಬಾರದು ಮತ್ತು ಆ ಹುದ್ದೆಗೆ ಯಾವುದೇ ರೀತಿ ಪೈಪೋಟಿ ಇರಬಾರದು ಅನ್ನೋದು ಮೂಲ ಉದ್ದೇಶ ಆಗಿತ್ತು. ಆ ಉದ್ದೇಶದ ಒಂದ್ ನಿಜ ರೂಪ ಏನಿದೆ ಅದು ಈಗ ಬಯಲಾಗ್ತಾ ಇದೆ. ಯಾಕೆಂದ್ರೆ ಈಗ ನರೇಂದ್ರ ಮೋದಿ ಅವರು ಎಪ್ಪತ್ತೈದು ವರ್ಷ, ಇದೇ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ಎಪ್ಪತ್ತು ಎಪ್ಪತ್ತೈದು ವರ್ಷವನ್ನ ಅವರು ಪೂರ್ಣಗೊಳಿಸ್ತಾ ಇದ್ದಾರೆ. ನಮ್ಗೆ ನೆನಪಿರ್ಬೋದು, ಕರ್ನಾಟಕದಲ್ಲಿ ಸಮ್ಮಿಶ್ರ ಸರ್ಕಾರ ಇತ್ತು, ಜೆಡಿಎಸ್ ಮತ್ತು ಕಾಂಗ್ರೆಸ್. ಈ ಸಮ್ಮಿಶ್ರ ಸರ್ಕಾರದಲ್ಲಿ ಹದಿನೇಳು ಮಂದಿ ಶಾಸಕರು ಆಪರೇಷನ್ ಕಮಲಕ್ಕೊಳಗಾಗಿ ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆದ ನಂತರದಲ್ಲಿ ಎರಡು ಎರಡೂವರೆ ವರ್ಷ ಕಳೆದಾದ ಮೇಲೆ ಬೊಮ್ಮಾಯಿಯವರನ್ನ ಸಿಎಂ ಮಾಡೋ ಮುಂಚೆ ಯಡಿಯೂರಪ್ಪನವರನ್ನ ಹುದ್ದೆಯಿಂದ ಕೆಳಗಿಳಿಸೋದಕ್ಕೂ ಕೂಡ ಕೊಟ್ಟ ಕಾರಣ ಯಡಿಯೂರಪ್ಪನವರು ಭಾಷಣದಲ್ಲಿ ಪ್ರಸ್ತಾಪ ಮಾಡಿದ್ರು ಎಪ್ಪತ್ತೈದು ವರ್ಷದ ನಿಯಮದ ಬಗ್ಗೆ. ಆ ನಿಯಮದ ಕಾರಣಕ್ಕಾಗಿ ಹುದ್ದೆಯಿಂದ ಕೆಳಗಿಳಿತಿದ್ದೀನಿ ಅಂತ ಅವ್ರಿಗೂ ಕೂಡ ಅದನ್ನ ಅಪ್ಲೈ ಮಾಡಿದ್ರು. ಹಾಗಾದ್ರೆ ಈಗ ನರೇಂದ್ರ ಮೋದಿ ಅವರಿಗೆ ಅದು ಅಪ್ಲೈ ಆಗತ್ತಾ? ಇದನ್ನ ನಾವು ಕೇಳ್ತಿಲ್ಲ. ಈ ಚರ್ಚೆಗೆ ಕಾರಣ ಆಗಿರೋದು ಆರ್ ಎಸ್ ಎಸ್ ನ ಸರಸಂಘ ಚಾಲಕರಾಗಿರುವ ಮೋಹನ್ ಭಾಗವತ್ ಅವರು. ಅವರು ನಾಗ್ಪುರದಲ್ಲಿ ಒಂದು ಕಾರ್ಯಕ್ರಮ ಇತ್ತು, ಅದು ಮೋರೋಪಂತ್ ಪಿಂಗಳೆ ಅವರ ಕುರಿತಾದಂತ ಪುಸ್ತಕ ಬಿಡುಗಡೆ. ಆ ಪುಸ್ತಕ ಬಿಡುಗಡೆ ಸಂದರ್ಭದಲ್ಲಿ ಅವರಿಗೆ ಎಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ಎಪ್ಪತ್ತೈದು ವರ್ಷ ವಯಸ್ಸಾಗಿದೆ ಅಂತ ಸನ್ಮಾನ ಕಾರ್ಯಕ್ರಮವನ್ನ ಮಾಡ್ಕೊಳ್ಳಾಗಿತ್ತು. ಈ ಸಂದರ್ಭದಲ್ಲಿ ಅಂದ್ರೆ ಎಪ್ಪತ್ತೈದು ವರ್ಷದ ಒಂದ್ ರಿಟೈರ್ಮೆಂಟ್ ಪಾಲಿಸಿ ಏನಿದೆ ಆ ಪಾಲಿಸಿಯನ್ನ ಸೂಚ್ಯವಾಗಿ ಮೋಹನ್ ಭಾಗವತ್ ಅವರು ಪ್ರಸ್ತಾಪ ಮಾಡಿದ್ರು. ಏನು ಅಂತ ಅಂದ್ರೆ ಎಪ್ಪತ್ತೈದು ವರ್ಷ ಆದ್ಮೇಲೆ ರಿಟೈರ್ಮೆಂಟ್ ತಗೋಬೇಕು ಅಂತ. ಈಗ ತಾನೇ ಬ್ರಿಕ್ಸ್ ಶೃಂಗಸಭೆ, ಅದ್ರ ಜೊತೆಲಿ ಐದು ದೇಶಗಳ ಪ್ರವಾಸವನ್ನ ಮುಗಿಸಿ ಭಾರತಕ್ಕೆ ನರೇಂದ್ರ ಮೋದಿ ಅವರು ವಾಪಸ್ ಆಗ್ತಾ ಇದ್ದಾರೆ. ಈ ವಾಪಸ್ ಆಗೋ ಹೊತ್ತಿಗೆ ಅವರಿಗೆ ಬಹಳ ದೊಡ್ಡ ಸ್ವಾಗತ ಈ ರೀತಿಯಾಗಿ, ಅಂದ್ರೆ ನೀವು ನಿವೃತ್ತಿ ತಗೊಳ್ಳಿ, ನಿಮ್ ವಯಸ್ಸಾಗ್ತಿದೆ ಅನ್ನೋ ರೀತಿಯಲ್ಲಿ ಮೋಹನ್ ಭಾಗವತ್ ಅವರ ಹೇಳಿಕೆ ಇದೆ. ಆರ್ ಎಸ್ ಎಸ್ ಮತ್ತು ಬಿಜೆಪಿಯ ಕೆಲವು ನಾಯಕರು ಇದು ಮೋದಿ ಅವರ ಎಪ್ಪತ್ತೈದು ವರ್ಷದ ಕುರಿತಾಗಿ ಕೊಟ್ಟ ಹೇಳಿಕೆ ಅಲ್ಲ ಅಂತಿದ್ರು ಕೂಡ ಅದಕ್ಕೆ ಸನಿಹವಾಗಿನೇ ಮತ್ತು ಅದರ ಸುತ್ತಲೇ ಈ ಚರ್ಚೆ ನಡೀತಾ ಇದೆ. ಈ ಬಗ್ಗೆ ಕಾಂಗ್ರೆಸ್ ಕೂಡ ಪವನ್ ಖೇರಾ ಅವರು, ಜೈರಾಮ್ ರಮೇಶ್ ಅವರು ಪ್ರತಿಕ್ರಿಯೆಗಳನ್ನ ಕೊಟ್ಟಿದ್ದಾರೆ. ಏನು ಅಂತ ಅಂದ್ರೆ, ಈಗ ಅದೇನೋ ಒಂದು ಗಾದೆ ಹೇಳ್ತಾರೆ, ಅಮ್ಮನ್ನ ಅಪ್ಪ ಹೊಡೆದ್ರೆ ಅಪ್ಪನ್ನ ದೆವ್ವ ಹೊಡಿತು ಅಂತ. ಅದೇ ರೀತಿಯಾಗಿ ಮುರಳಿ ಮನೋಹರ್ ಜೋಶಿ ಅವರು, ಅಡ್ವಾಣಿ ಅವರು, ಸುಮಿತ್ರಾ ಮಹಾಜನ್ ಅವರು ತನ್ನ ದಾರಿಗೆ ಯಾರೆಲ್ಲ ಮುಳ್ಳಾಗ್ತಾರೆ ಅವರೆಲ್ಲರನ್ನ ತೆಗೆದು ಪಕ್ಕಕ್ಕೆ ಇದೇ ನಿಯಮಕ್ಕೆ ಅನುಗುಣವಾಗಿ ಹಾಕಿದ್ರು ನರೇಂದ್ರ ಮೋದಿ ಅವರು. ಈಗ ಅದೇ ನಿಯಮ ಅವರನ್ನ ಬಾಧಿಸ್ತಾ ಇದೆ. ಹಿಂದಿನ ಸರಸಂಘ ಚಾಲಕರಿದ್ರು ಸುದರ್ಶನ್ ಅವರು, ಅವ್ರ ಎಪ್ಪತ್ತೆಂಟು ವರ್ಷ ಆದಾಗ ಅವರು ಅಲ್ಲಿಂದ ತಮ್ಮ ಹುದ್ದೆಯನ್ನ ಸರದ್ರು. ಆ ಸಂದರ್ಭದಲ್ಲಿ ಅವರು ಅಡ್ವಾಣಿ ಅವರಿಗೆ ಹಾಗೇನೆ ವಾಜಪೇಯಿ ಅವ್ರಿಗೂ ಕೂಡ ಹೇಳಿದ್ರು ಎಪ್ಪತ್ತೈದು ವರ್ಷಕ್ಕೆ ನಿವೃತ್ತಿ ತಗೊಂಡು ಹೊಸಬರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ. ಇನ್ನೊಂದು ವಿಚಾರ ಏನು ಅಂತಂದ್ರೆ, ಇದೇ ಮೋಹನ್ ಭಾಗವತ್ ಅವರು ಕೂಡ ಇದೇ ಸೆಪ್ಟೆಂಬರ್ ಸೆಪ್ಟೆಂಬರ್ ಹದಿನೇಳನೇ ತಾರೀಕು ನರೇಂದ್ರ ಮೋದಿ ಅವರಿಗೆ ಎಪ್ಪತ್ತೈದು ವರ್ಷ ಆಗುತ್ತೆ. ಸೆಪ್ಟೆಂಬರ್ ಹನ್ನೊಂದನೇ ತಾರೀಕು ಮೋಹನ್ ಭಾಗವತ್ ಅವರಿಗೆ ಎಪ್ಪತ್ತೈದು ವರ್ಷ ಆಗತ್ತೆ. ಆ ಹುದ್ದೆಯನ್ನ ತೊರೆದ ಆ ನಂತರದಲ್ಲಿ ಏನಾದ್ರೂ ಮಾತನಾಡ್ತಾರಾ ಅಥವಾ ಇಲ್ಲ ಅಂತಂದ್ರೆ ಅವ್ರಿಗೂ ಕೂಡ ನೈತಿಕತೆ ಇರುವುದಿಲ್ಲ, ಅವ್ರಿಗೂ ಎಪ್ಪತ್ತೈದು ವರ್ಷ ಆಯ್ತು, ಅವ್ರೇನಾದ್ರೂ ಹುದ್ದೆಯನ್ನ ಸರಸಂಘ ಚಾಲಕ ಹುದ್ದೆಯನ್ನ ಬೇರೆಯವ್ರಿಗೆ ಬಿಟ್ಟುಕೊಟ್ರೆ ಆಗ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗತ್ತೆ. ಯಾಕೆಂದ್ರೆ ಎಪ್ಪತ್ತೈದು ವರ್ಷದ ನಿಯಮವನ್ನ ಅಲಿಖಿತವಾಗಿ ನರೇಂದ್ರ ಮೋದಿ ಅವರೇ ತಂದ ಸಂದರ್ಭದಲ್ಲಿ ನೀವ್ ಅದಕ್ಕೆ ಬದ್ಧರಾಗಿರ್ಬೇಕಲ್ವಾ ಅಂತ ಎಲ್ಲ ಹಿರಿಯ ನಾಯಕರನ್ನ ತೆರೆಮರೆಗೆ ಸರಿಸಿದಂತ ನರೇಂದ್ರ ಮೋದಿ ಅವರು ಈಗ ನನಗೆ ಎಪ್ಪತ್ತೈದು ವರ್ಷ ಆಯ್ತು, ನಾನು ಯುವಕರಿಗೆ ಬಿಟ್ಕೊಡ್ತೀನಪ್ಪ ಈ ಹುದ್ದೆಯನ್ನ, ಅವ್ರ ಆಡಳಿತವನ್ನ ನಡೆಸಿ ನಾನ್ ಮಾರ್ಗದರ್ಶಕ ಮಂಡಳಿಗೆ ಹೋಗ್ತೀನಿ ಅಂತ ಅವರೇ ಸ್ವಇಚ್ಛೆಯಿಂದ ಏನಾದ್ರೂ ಹೋದ್ರೆ ಅದು ಬಹಳ ದೊಡ್ಡ ಹೆಜ್ಜೆ ಆಗತ್ತೆ, ದೊಡ್ಡ ನಿಲುವಾಗತ್ತೆ, ದೊಡ್ಡತನ ಮೆರೆದಾಗತ್ತೆ, ದೊಡ್ಡವರಾಗ್ತಾರೆ. ಇಲ್ಲ ಅಂತ ಆದ್ರೆ ಅತ್ಯಂತ ಸಣ್ಣ ಮನುಷ್ಯ ಆಗ್ತಾರೆ. ಯಾಕೆಂದ್ರೆ ತನ್ನ ಅಧಿಕಾರಕ್ಕಾಗಿ, ತನ್ನ ಏಕಚಕ್ರಾಧಿಪತ್ಯಕ್ಕಾಗಿ ಬಿಜೆಪಿಯನ್ನ ಕಟ್ಟಿ ಬೆಳೆಸಿದ ಹಿರಿಯರನ್ನ ಮೂಲೆಗುಂಪು ಮಾಡಿ ಮಾರ್ಗದರ್ಶಕ ಮಂಡಳಿಗೆ ಸೇರಿಸಿ ತಾನು ಮೆರೆದು ಈಗ ತಾನೇ ಆ ನಿಯಮಕ್ಕೆ ಒಳಪಡ್ಲಿಲ್ಲ ಅಂತ ಅಂದ್ರೆ ಹಿಪೋಕ್ರಸಿ ಅಂತಂದ್ರೆ ನರೇಂದ್ರ ಮೋದಿ ಅಂತ ಆಗತ್ತೆ. ಏನಾಗುತ್ತೆ ಈ ವಿಚಾರದಲ್ಲಿ ಮುಂದಿನ ಬೆಳವಣಿಗೆಗಳನ್ನ ಕಾದ್ ನೋಡ್ಬೇಕಾಗತ್ತೆ. ಇನ್ನ ಇವತ್ತಿನ ದಿನಚರಿಯ ಮೂರನೇ ಸಮಾಚಾರ ಏನು ಅಂತ ನೋಡೋಣ. ಮೂರನೇ ಸಮಾಚಾರಕ್ಕೆ ಹೋಗೋಣ. ಮೂರನೇ ಸಮಾಚಾರ ಕರ್ನಾಟಕದ ರಾಜಕೀಯ ಬೆಳವಣಿಗೆಗಳಿಗೆ ಸಂಬಂಧಪಟ್ಟಿದೆ. ಕಳೆದ ಬಹುತೇಕ ಇಪ್ಪತ್ತು ದಿನಗಳಿಂದ ಕರ್ನಾಟಕದಲ್ಲಿ ನಾಯಕತ್ವ ಬದಲಾವಣೆ ಕುರಿತಾಗಿ ಬಹಳ ದೊಡ್ಡ ಚರ್ಚೆ ನಡೀತಾ ಇತ್ತು. ಶಾಸಕರುಗಳು ಅಸಮಾಧಾನ ಹೊರ ಹಾಕೋದ್ರು, ತಮ್ಮದೇ ಪಕ್ಷ ತಮ್ಮದೇ ಸರ್ಕಾರದ ವಿರುದ್ಧ ಲಂಚಾವತಾರ, ಭ್ರಷ್ಟಾಚಾರ, ಆಡಳಿತ ಸರಿಯಾಗಿ ನಡೀತಿಲ್ಲ, ಈ ತರದೆಲ್ಲ ಆರೋಪ ಮಾಡಿದ್ರು. ಸುರ್ಜೇವಾಲಾ ಅವರು ಕರ್ನಾಟಕಕ್ಕೆ ಬಂದ್ರು, ಶಾಸಕರ ಅಭಿಪ್ರಾಯ ತಗೊಂಡ್ರು. ಅಭಿಪ್ರಾಯ ತಗೊಳ್ಳೋ ಸಂದರ್ಭದಲ್ಲಿ ನಿಮ್ಗೆ ಯಾರ ನಾಯಕತ್ವ ಸರಿಯಾಗತ್ತೆ ಅನ್ನೋ ಒಂದು ಅಭಿಪ್ರಾಯವನ್ನು ಕೂಡ ಅವ್ರು ಸಂಗ್ರಹಿಸಿದ್ರು. ಈ ನಡುವೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಆಗ್ಬೇಕು, ನಾಡಪ್ರಭು ಆಗ್ಬೇಕು ಅಂತ ಕಾವಿದಾರಿ ಒಂದು ಗೆಟಪ್ ನಲ್ಲಿರುವಂತಹ ರಾಜಕೀಯ ಇಚ್ಛೆಯನ್ನ ಹೊಂದಿರುವ ಅನೇಕ ಶ್ರೀಗಳು ಕೂಡ ಹೇಳಿಕೆಯನ್ನ ಕೊಟ್ಟರು. ಅದ್ರ ಜೊತೆ ಡಿ ಕೆ ಶಿವಕುಮಾರ್ ಅವರ ಪರವಾಗಿರೋ ಕೆಲವು ನಾಯಕರು ಹೇಳಿಕೆಯನ್ನ ಕೊಟ್ಟರು. ಇವೆಲ್ಲದಕ್ಕೂ ಸಿದ್ದರಾಮಯ್ಯನವರು ದೆಹಲಿಗೆ ಹೋಗಿ ಒಂದ್ ಬ್ರೇಕ್ ಹಾಕೋದು, ನಾನೇ ಐದು ವರ್ಷ ಸಿಎಂ, ಮುಂದಿನ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆಗೂ ನಂದೇ ನಾಯಕತ್ವ ಅಂತ. ನೆನ್ಪಿರ್ಬೋದು ನಿಮ್ಗೆ, ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟು ಒಂದ್ ಅವಧಿಗೆ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯನವರು ಅಧಿಕಾರ ಮಾಡಿದ್ರು. ಅದ್ ನನ್ ಕೊನೆ ಚುನಾವಣೆ ಅಂತ ಅಂದ್ರು. ಆದ್ರೆ ಇಪ್ಪತ್ತ್ ಮೂರಲ್ಲಿ ಅವರು ಕಂಟೆಸ್ಟ್, ಎರಡ್ ಸಾವಿರದ ಹದಿನೆಂಟರಲ್ಲಿ ಲಾಸ್ಟ್ ಅಂತ ಅಂದಿದ್ರು, ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಕಂಟೆಸ್ಟ್ ಮಾಡಿದ್ರು. ಈಗ್ಲೂ ಕೂಡ ಅವರು ಕೆಲವು ದಿನಗಳ ಹಿಂದಷ್ಟೇ ಹೇಳಿದ್ರು, ನನ್ ಚುನಾವಣೆ ಮುಗೀತು, ನಾನು ಇನ್ನು ಸಕ್ರಿಯ ರಾಜಕಾರಣದಲ್ಲಿ ಇರೋದಿಲ್ಲ, ಇದು ನನ್ ಕೊನೆ ಚುನಾವಣೆ ಅಂತ. ಆದ್ರೆ ಈಗ ಅವ್ರು ಹೇಳ್ತಾ ಇದ್ದಾರೆ ಇಪ್ಪತ್ತೆಂಟಕ್ಕೂ ನಂದೇ ನಾಯಕತ್ವ ಅಂತ. ಆ ಮುಖಾಂತರವಾಗಿ ಐದು ವರ್ಷ ನಾನೇ ಇರ್ತೀನಿ, ಬದಲಾವಣೆ ಇಲ್ಲ ಅನ್ನೋದನ್ನ ಸ್ಪಷ್ಟಪಡಿಸ್ತಿದ್ದಾರೆ. ಇದಕ್ಕೆ ಪೂರಕವಾಗಿ ಹೈಕಮಾಂಡ್ ನಿಲುವು ಕೂಡ ಇದೆ. ಯಾಕೆಂದ್ರೆ ದೆಹಲಿಯಲ್ಲಿ ಇದ್ರೂ ಕೂಡ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ಗಾಗ್ಲಿ ಅಥವಾ ಸಿದ್ದರಾಮಯ್ಯ ಅವರಿಗಾಗ್ಲಿ ಸಿಕ್ಕಿ ಮಾತನಾಡಿಲ್ಲ. ಅಂದ್ರೆ ಈ ನಾಯಕತ್ವ ಬದಲಾವಣೆ ಚರ್ಚೆ ಏನಿದೆ ಆ ಚರ್ಚೆಯಿಂದ ದೂರಾನೇ ಉಳಿದಿದ್ದಾರೆ. ಮುಖಾಂತರವಾಗಿ ಬಿಹಾರ ಮತ್ತು ಕೇರಳ ಚುನಾವಣೆ ಮೇಲೆ ಅವರು ತಮ್ಮ ಗಮನವನ್ನ ಕೇಂದ್ರೀಕರಿಸೋದಕ್ಕೆ ಮತ್ತು ನಾಯಕತ್ವ ಬದಲಾವಣೆ ಚರ್ಚೆಗೇನೆ ಹೋಗದೆ ಆ ವಿಚಾರವನ್ನೇ ಮುಟ್ದೇ ಇರೋದಕ್ಕೆ ಹೈಕಮಾಂಡ್ ತೀರ್ಮಾನ ಮಾಡದಂತಿದೆ. ಡಿ ಕೆ ಶಿವಕುಮಾರ್ ಕೂಡ ತಣ್ಣದಾಗಿದ್ದಾರೆ. ಹಂಗಂತ ಅವ್ರು ಸುಮ್ಮನಾಗೋ ವ್ಯಕ್ತಿ ವ್ಯಕ್ತಿತ್ವ ಖಂಡಿತ ಅಲ್ಲ. ಒಂದ್ ಸೈಲೆಂಟ್ ಆಗಿ ಬೇರೆ ಏನಾದ್ರೂ ತಂತ್ರಗಾರಿಕೆಯನ್ನ ಹೆಣಿಬಹುದು ಅಂತ ಅನ್ಸುತ್ತೆ ಡಿ ಕೆ ಶಿವಕುಮಾರ್ ಅವರು. ಅವರ ಪರವಾಗಿಯೂ ಕೂಡ ಕೆಲವರಿದ್ದಾರೆ. ಆದ್ರೆ ಇದನ್ನು ಸಿದ್ದರಾಮಯ್ಯನವರು ನೇರವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಅವ್ರು ಅಳೆದು ತೂಗಿ ಮಾತಾಡಿದ್ದಾರೆ. ಡಿ ಕೆ ಶಿವಕುಮಾರ್ ಅವರ ಜೊತೆ ಇರುವುದು ಕೆಲವೇ ಕೆಲವು ಶಾಸಕರು ಅಂತ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ನೂರ ಮೂವತ್ತಾರು ಸ್ಥಾನ ಕಾಂಗ್ರೆಸ್ಗೆ ಬಂದಾಗ್ಲೂ ಕೂಡ ಯಾರು ಮುಖ್ಯಮಂತ್ರಿ ಆಗಬೇಕು ಅನ್ನೋ ಚರ್ಚೆ ಇದ್ದಾಗ ಇಬ್ಬರಿದ್ರು, ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ. ಶಾಸಕರ ಸಹಿಯನ್ನ ಪಡೆಯಾಯ್ತು, ಶಾಸಕರ ಬೆಂಬಲ ಯಾರಿಗೆ ಹೆಚ್ಚಿದೆ ಅಂತ ಆ ಸಂದರ್ಭದಲ್ಲಿ ಅಭಿಪ್ರಾಯ ಸಂಗ್ರಹ ಮಾಡ್ಲಾಯ್ತು, ವೋಟಿಂಗ್ ಮಾಡ್ಲಾಯ್ತು. ಆ ವೋಟಿಂಗ್ ಅಲ್ಲಿ ಹೆಚ್ಚು ವೋಟ್ ಬಿದ್ದಿದ್ದು ಸಿದ್ದರಾಮಯ್ಯನವರಿಗೆ. ಅವರಿಗೆ ಈಗ್ಲೂ ಮತ್ತು ಅವರಿಗೆ ಮತ್ತು ಅವರ ಬೆಂಬಲಿಗರಿಗೆ ನಂಬಿಕೆ ಇದೆ, ಈಗ್ಲೂ ಏನಾದ್ರು ವೋಟಿಂಗ್ ಆಯ್ತು ಅಂತಂದ್ರೆ ನನಗೆ ಹೆಚ್ಚು ವೋಟಿಂಗ್ ಬರತ್ತೆ, ಡಿ ಕೆ ಶಿವಕುಮಾರ್ ಅವರಿಗೆ ಹೆಚ್ಚು ವೋಟಿಂಗ್ ಬರೋದಿಲ್ಲ ಅಂತ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಶಾಸಕಾಂಗ ಪಕ್ಷದ ಸಭೆಯಲ್ಲಿ ಯಾರು ಹೆಚ್ಚು ಶಾಸಕರ ಬೆಂಬಲವನ್ನ ಪಡೀತಾರೆ ಅವರು ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ತಾರೆ. ಅಫ್ಕೋರ್ಸ್ ಇದೆ ಹೈಕಮಾಂಡ್ ವ್ಯವಸ್ಥೆ ಇರುವಂತ ರಾಷ್ಟ್ರೀಯ ಪಕ್ಷಗಳಲ್ಲಿ ಅವ್ರು ಯಾರು ಸೂಚಿಸ್ತಾರೆ ಅವ್ರು ಆಗ್ತಾರೆ. ಆದ್ರೆ ಅಷ್ಟು ದೊಡ್ಡ ಮಟ್ಟದ ಅಷ್ಟು ಬಲಿಷ್ಠವಾದಂತ ಕಾಂಗ್ರೆಸ್ ಹೈಕಮಾಂಡ್ ಇವತ್ತಿಗೆ ಇಲ್ಲ. ಹಾಗಾಗಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಅವರನ್ನ ಬಿಟ್ಟು ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇದರ ನಡುವೆನೆ ಸಂಪೂರ್ಣವಾಗಿ ಸಿದ್ದರಾಮಯ್ಯ ಅವರನ್ನ ಬಳಸ್ಕೊಳ್ಳೋದಕ್ಕೆ, ಅವರ ಕೆಲಸಗಳನ್ನ ಬಳಸ್ಕೊಳ್ಳೋದಕ್ಕೆ ಹೈಕಮಾಂಡ್ ಒಂದು ಹೆಜ್ಜೆಯನ್ನ ಇಡ್ತಾ ಇದೆ. ಅದಕ್ಕಾಗಿನೇ ಸಲಹಾ ಒಬಿಸಿ ಸಲಹಾ ಸಮಿತಿ ಅದನ್ನ ಮಾಡಿದೆ. ಅದರ ಸಭೆ ಕೂಡ ಇದೆ, ಹದಿನೈದನೇ ತಾರೀಕು ನಡೆಯುತ್ತೆ. ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಅದು ನಡೆಯುತ್ತೆ. ಅದೊಂದು ಲೀಗಲ್ ಕಮಿಟಿ ಕೂಡ ಮಾಡ್ತಿದ್ದಾರೆ. ಇದೆಲ್ಲವನ್ನ ಮುನ್ನಡೆಸ್ತಾ ಇರೋದು ಸಿದ್ದರಾಮಯ್ಯನವರೇ. ಅಂದ್ರೆ ಸಿದ್ದರಾಮಯ್ಯನವರ ವರ್ಚಸ್ಸು ಮತ್ತು ಅವರ ಪ್ರಭಾವ ಹೈಕಮಾಂಡ್ಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಆ ಕಾರಣಕ್ಕಾಗಿನೇ ಯಾವುದೇ ರೀತಿಯ ಬದಲಾವಣೆಗೆ ಸದ್ಯಕ್ಕೆ ಒಂದು ವೇಳೆ ಏನಾದ್ರು ಅಧಿಕಾರ ಹಂಚಿಕೆಯ ಚರ್ಚೆ ಆಗಿದ್ರು ಕೂಡ ಅದು ಎರಡೂವರೆ ವರ್ಷಕ್ಕೆ ಅಂತಂದ್ರೆ ಅದು ನವೆಂಬರ್ ಡಿಸೆಂಬರ್ ತನಕ ಸಮಯ ಇದೆ. ಈ ನಡುವೆನೆ ದೇವರಾಜ ಅರಸು ಅವರ ಒಂದು ರೆಕಾರ್ಡ್ ಏನಿದೆ ಆ ರೆಕಾರ್ಡ್ ಅನ್ನ ಮುರಿಬೇಕು ಅಂದ್ರೆ ಏಳು ವರ್ಷ ಏಳು ತಿಂಗಳೇನೋ ಅವ್ರ ಅಧಿಕಾರವನ್ನ ನಡೆಸಿದ್ರು, ಆ ರೆಕಾರ್ಡ್ ಅನ್ನ ಬ್ರೇಕ್ ಮಾಡ್ಬೇಕು ಅಂತ ಸಿದ್ದರಾಮಯ್ಯನವರು ಕಾಯ್ತಾ ಇದ್ದಾರೆ. ಆ ರೆಕಾರ್ಡ್ ಬ್ರೇಕ್ ಮಾಡ್ಬೇಕು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಫೆಬ್ರವರಿ ಆಗ್ಬೇಕು. ಅಲ್ಲಿ ತನಕ ಅಂತೂ ಅವ್ರ ಅಧಿಕಾರ ಬಿಟ್ಕೊಡುವಂತ ಸಾಧ್ಯತೆ ಬಹಳ ಬಹಳ ಕಡಿಮೆನೆ ಅಂತ ಅನ್ಸುತ್ತೆ. ಆ ಮುಖಾಂತರವಾಗಿ ಅಂದ್ರೆ ದೆಹಲಿಯಲ್ಲಿ ಕೂತು ಒಂದು ಖಡಕ್ಕಾದ ಸಂದೇಶವನ್ನ ರವಾನೆ ಮಾಡೋದ್ರ ಮುಖಾಂತರ ಸಿದ್ದರಾಮಯ್ಯನವರು ನಾಯಕತ್ವ ಬದಲಾವಣೆ ಚರ್ಚೆನೆ ಇಲ್ಲ ಅಂತ ಹೇಳಿದ್ದಾರೆ. ಅವ್ರ ಹೇಳಿಕೆ ಕೊಡ್ತಾ ಇದ್ದಂತೆ ಕರ್ನಾಟಕದಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್, ಪರಮೇಶ್ವರ್ ಅವರು ಅಥವಾ ಇನ್ನುಳಿದ ಎಲ್ಲ ನಾಯಕರು ಮುಖ್ಯಮಂತ್ರಿಗಳು ಹೇಳಾಗಿದೆ ಅದು ಮುಗಿದ ಅಧ್ಯಾಯ ಅಂತ. ಆದ್ರೆ ಮುಗಿಯತ್ತ? ಖಂಡಿತ ಇಲ್ಲ. ರಾಜಕೀಯದಲ್ಲಿ ಏನು ಮುಗಿಯೋದಿಲ್ಲ, ಎಲ್ಲವೂ ಹೊಸ ಆರಂಭವನ್ನ ಪಡ್ಕೊಳ್ಳುತ್ತೆ. ಆದ್ರೆ ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಯಾವ ರೀತಿ ಆರಂಭ ಪಡ್ಕೊಳ್ಳುತ್ತೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನಾವು ಕಾದ್ ನೋಡ್ಬೋದು ಅಂತ ಅನ್ಸುತ್ತೆ.
ಇವತ್ತಿನ ದಿನ ಸಮಾಚಾರದ ನಾಲ್ಕನೇ ವಿಚಾರಕ್ಕೆ ಬಂದ್ಬಿಡೋಣ. ನಾಲ್ಕನೇ ವಿಚಾರಕ್ಕೆ ಬಂದ್ರೆ, ಕರ್ನಾಟಕದಲ್ಲಿ ಇತ್ತೀಚೆಗೆ ಹೃದಯಾಘಾತ ಪ್ರಕರಣಗಳು, ಹಠಾತ್ ಹೃದಯಾಘಾತ, ಕುಸ್ತು ಬಿದ್ದು ಸಾವನ್ನಪ್ತಿರೋ ಪ್ರಕರಣಗಳ ಸಂಖ್ಯೆ ಜಾಸ್ತಿ ಆಗ್ತಿದೆ ಅಂತ ಸುದ್ದಿ ಬರ್ತಾ ಇತ್ತು. ಜೊತೆಗೆ ಸಂಖ್ಯೆಗಳು ನಮ್ಗೆ ಸಿಗ್ತಾ ಇತ್ತು. ಕೋವಿಡ್ ನಂತರದ ಸಮಯ ಸಂದರ್ಭದಲ್ಲಿ ಹೃದಯಾಘಾತಗಳ ಪ್ರಕರಣಗಳು ಹೆಚ್ಚಾಗಿದೆ. ಅದು ಬರೀ ಕರ್ನಾಟಕ ಮಾತ್ರ ಅಲ್ಲ, ಇಡೀ ದೇಶಾದ್ಯಂತ. ಆದ್ರೆ ಇತ್ತೀಚೆಗೆ ವರದಿಯಾದ, ಅದು ಮಾಧ್ಯಮಗಳಲ್ಲಿ ವರದಿಯಾದ ಪ್ರಕರಣಗಳು ಬಹಳ ಆತಂಕವನ್ನ ಮೂಡಿಸಿತ್ತು. ಆ ಕಾರಣಕ್ಕಾಗಿನೇ ಫೆಬ್ರವರಿ ಹದಿಮೂರನೇ ತಾರೀಕು ಕೋವಿಡ್ ಲಸಿಕೆಯಿಂದ ಅಡ್ಡ ಪರಿಣಾಮಗಳಾಗಿ ಹೃದಯಾಘಾತ ಸಂಭವಿಸ್ತಿದ್ಯಾ ಅನ್ನೋದ್ರೆ, ಕೋವಿಡ್ ಲಸಿಕೆಗೂ ಅಥವಾ ಈಗ ಸಂಭವಿಸ್ತಿರುವ ಹಠಾತ್ ಹೃದಯಾಘಾತಕ್ಕೂ ನೇರವಾದಂತ ಸಂಬಂಧ ಇದೆಯಾ ಅಂತ ಪರಿಶೀಲನೆ ಮಾಡೋದಕ್ಕೆ, ಅಧ್ಯಯನ ಮಾಡೋದಕ್ಕೆ ಜಯದೇವ ಹೃದ್ರೋಗ ಸಂಸ್ಥೆಯ ನಿರ್ದೇಶಕ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದಲ್ಲಿ ಸಮಿತಿ ರಚನೆ ಮಾಡಲಾಗಿದೆ. ಆ ಸಮಿತಿ ಒಂದ್ ಎರಡ್ ಮೂರ್ ದಿನಗಳ ಹಿಂದೆ ಸರ್ಕಾರಕ್ಕೆ ವರದಿ ಸಲ್ಲಿಕೆ ಮಾಡಿದೆ, ಆರೋಗ್ಯ ಇಲಾಖೆಗೆ. ಅದರ ಪ್ರಕಾರವಾಗಿ ನೇರವಾಗಿ ಸಂಬಂಧ ಇಲ್ಲ, ಆದ್ರೆ I C M R ಈ ಕುರಿತಾಗಿ ಹೆಚ್ಚಿನ ಅಧ್ಯಯನ ಮಾಡಬೇಕು ಅಂತ ಹೇಳಿದೆ. ಆದ್ರೆ ಬಹಳಷ್ಟು ಅಪೂರ್ಣವಾಗಿದೆ. ತಾನು ಏನ್ ಮೊದಲಿಗೆ ಹೇಳಿದೆ ಅದು ಕೊನೆ ತನಕ ಅದನ್ನ ಪಾಲನೆ ಮಾಡೋದಕ್ಕೆ ಈ ಸಮಿತಿಗಾಗ್ಲಿಲ್ಲ. ಬಹಳಷ್ಟು ಡೌಟ್ಸ್ ಗಳು ಆ ವರದಿಯಲ್ಲಿದೆ. ಇನ್ನೊಂದು ಹತ್ತು ದಿನಗಳ ವರದಿ ಒಳಗಾಗಿ ವರದಿ ಕೊಡಿ ಅಂತ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದೇ ತಂಡಕ್ಕೆ, ಇದೇ ಡಾಕ್ಟರ್ ರವೀಂದ್ರನಾಥ್ ಅವರ ನೇತೃತ್ವದ ತಂಡಕ್ಕೆ ಸೂಚನೆ ಕೊಟ್ಟಿದ್ರು. ಅದೇನು ಅಂತಂದ್ರೆ, ಹಾಸನ ಜಿಲ್ಲೆಯಲ್ಲಿ ಕಳೆದ ಒಂದು ಒಂದೂವರೆ ತಿಂಗಳಲ್ಲಿ ಸುಮಾರು ಮೂವತ್ತು ಪ್ರಕರಣಗಳು ದಾಖಲಾಗಿದೆ ಅಂತ ಅವ್ರು ಹೇಳಿದ್ರು. ಇದನ್ನ ವರದಿ ಸಲ್ಲಿಕೆ ಮಾಡಿದೆ ಇದೇ ಸಮಿತಿ ಆರೋಗ್ಯ ಇಲಾಖೆಗೆ. ಸಚಿವ ದಿನೇಶ್ ಗುಂಡೂರಾವ್ ಅವರು ವರದಿಯನ್ನ ಸ್ವೀಕಾರ ಮಾಡಿದ್ದಾರೆ. ಇದರಲ್ಲಿ ಒಟ್ಟು ಇಪ್ಪತ್ನಾಲ್ಕು ಸಾವುಗಳ ಪ್ರಕರಣವನ್ನ ಈ ತಂಡ ಅಧ್ಯಯನಕ್ಕೆ ಒಳಪಡಿಸಿದೆ. ಅದರಲ್ಲಿ ಇಪ್ಪತ್ತು ಮಂದಿ, ಅಂದ್ರೆ ನಾಲ್ಕು ಮಂದಿ ಹೃದಯಾಘಾತದಿಂದ ಮೃತಪಟ್ಟಿಲ್ಲ ಅಂತ ಹೇಳಿದ್ದಾರೆ. ಇಪ್ಪತ್ನಾಲ್ಕು ಮಂದಿಯಲ್ಲಿ ಇಪ್ಪತ್ತು ಮಂದಿ ಹೃದಯಾಘಾತಕ್ಕೆ ಒಳಗಾಗಿದ್ದಾರೆ. ಆದ್ರೆ ಇದರಲ್ಲಿ ಕೆಲವರಿಗೆ ಹೃದಯದ ಸಂಬಂಧಿ ಕಾಯಿಲೆಗಳು, ಬೇರೆ ಬೇರೆ ಸಮಸ್ಯೆಗಳು ಮೊದಲಿಂದ ಇತ್ತು, ಅದಕ್ಕಾಗಿ ಅವ್ರು ಟ್ರೀಟ್ಮೆಂಟ್ ತಗೋತಾ ಇದ್ರು ಅಂತ ಹೇಳಿದ್ದಾರೆ. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾದ ವಿಚಾರ, ಆರೋಗ್ಯ ಸಚಿವರು ಕೂಡ ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಚಾಲಕರಲ್ಲಿ ಕ್ಯಾಬ್ ಮತ್ತು ಸರ್ಕಾರಿ ಬಸ್ ಚಾಲಕರು ಅಥವಾ ಟ್ಯಾಕ್ಸಿ ಚಾಲಕರು, ಚಾಲಕರಲ್ಲಿ ಹೃದಯಾಘಾತ ಪ್ರಕರಣ ಸಂಖ್ಯೆ ಹೆಚ್ಚಿದೆ ಅಂತ ಶೇಕಡ ಮೂವತ್ತ್ ಮೂರರಷ್ಟು ಅಂತ ಹೇಳ್ತಿದ್ದಾರೆ. ಹಾಗಾಗಿನೇ ಚಾಲಕರಿಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಅಥವಾ ಸರ್ಕಾರಿ ವಲಯದಾಗಿದ್ರೆ, ರಾಮಲಿಂಗಾರೆಡ್ಡಿ ಅವರು ಕೂಡ ಅದಕ್ಕೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇವರೆಲ್ಲರೂ ಕೂಡ ಸೇರಿ ಆಯಾ ಸಂಸ್ಥೆಗಳ ಮುಖಾಂತರವಾಗಿ ಹೃದಯ ತಪಾಸಣೆಯನ್ನ ಚಾಲಕರಿಗೆ ಮಾಡೋದಕ್ಕೆ ಕಾರ್ಯಕ್ರಮವನ್ನ ರೂಪಿಸೋದಕ್ಕೆ ಸಿದ್ಧವಾಗಿದ್ದಾರೆ. ಅವರು ಹೆಚ್ಚಿನ ಸ್ವಲ್ಪ ಜಾಗರೂಕತೆಯಿಂದ ಇದ್ದು ನಿಯಮಿತವಾಗಿ ಆರೋಗ್ಯ ಮತ್ತು ಹೃದಯ ತಪಾಸಣೆಯನ್ನ ಮಾಡಿಸ್ಕೊಳ್ಳುವಂತೆ ಸಲಹೆಯನ್ನ ಕೊಡ್ಲಾಗಿದೆ. ಈ ಮಂಡಳಿ ಅಂದ್ರೆ ಈ ತಂಡ ಏನಿದೆ, ಈ ತಂಡ ತನ್ನ ಶಿಫಾರಸಿನಲ್ಲಿ ಇದನ್ನು ಕೂಡ ಮಾಡಿದೆ. ಮತ್ತು ಬೇರೆ ಬೇರೆ ರೀತಿಯ ಅಂದ್ರೆ ನೇರವಾಗಿ ಕೋವಿಡ್ ಆಯ್ತು ಅಥವಾ ಲಸಿಕೆ ತಗೊಂಡ್ರು ಈ ತರದ್ ಯಾವ್ದು ಕಾರಣ ಇಲ್ಲ, ಮಾಂಸಾಹಾರ ಅಂತ ಹೇಳ್ತಾರೋ ಅಥವಾ ಮದ್ಯ ಮಾಂಸಾಹಾರ, ಮದ್ಯಪಾನ, ಕೆಲವರಲ್ಲಿ ಮದ್ಯಪಾನ ಇತ್ತು, ಮದ್ಯಪಾನ ಮಾಡ್ತಾ ಇದ್ರು, ಕೆಲವರಿಗೆ ಹೃದಯ ಸಂಬಂಧಿ ಸಮಸ್ಯೆಗಳಿತ್ತು. ಹಾಗಾಗಿ ನೇರವಾಗಿ ನಾವು ಅಂದ್ರೆ ಹಠಾತ್ ಆಗಿ ಇದು ಸಂಭವಿಸಿಲ್ಲ ಮತ್ತು ಹಠಾತ್ ಆಗಿ ಹೆಚ್ಚಾಗಿಲ್ಲ ಅಂತ ಕೂಡ ಈ ಸಮಿತಿ ತನ್ನ ವರದಿಯಲ್ಲಿ ಹೇಳ್ತಾ ಇದೆ. ಇದ್ದಕ್ಕಿದ್ದ ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ಜಾಸ್ತಿ ಆಗಿಲ್ಲ, ಮೊದಲು ಕೂಡ ಪ್ರಕರಣಗಳಿತ್ತು, ಅದೇ ರೀತಿಯಲ್ಲಿದೆ. ಆದ್ರೆ ಆ ತರದ ಒಂದು ಭಯ ಜನರಲ್ಲಿ ಬಂದಿದೆ. ಆ ಕಾರಣಕ್ಕಾಗಿ ಹೆಚ್ಚು ತಪಾಸಣೆಗೆ ಬರ್ತಾ ಇದ್ದಾರೆ, ಸಮಸ್ಯೆ ಇಲ್ಲದೆ ಇದ್ರು. ಆ ತರದ ಅನಗತ್ಯ ಭಯ ಪಡುವಂತ ಯಾವುದೇ ಕಾರಣಗಳಿಲ್ಲ. ಯಾಕೆಂದ್ರೆ ಯಾರ್ಯಾರಿಗೆ ಸಮಸ್ಯೆ ಇತ್ತು ಅಥವಾ ಕೆಲವು ಕಾರಣಗಳಿಗಾಗಿ ಆಗಿದೆ, ಹಠಾತ್ ಆಗಿ ಇದು ಮತ್ತು ಅನಿಯಂತ್ರಿತವಾಗಿ ಜಾಸ್ತಿ ಆಗಿಲ್ಲ ಅಂತ ಈ ವರದಿ ತನ್ನ ಈ ಸಮಿತಿ ತನ್ನ ವರದಿಯಲ್ಲಿ ಹೇಳಿದೆ. ಮುಖ್ಯವಾಗಿ ಚಾಲಕರು ಮಾತ್ರ ಹೆಚ್ಚಿನ ಗಮನ ಹರಿಸ್ಬೇಕು ಅಂತ ಸಲಹೆಯನ್ನ ಕೊಟ್ಟಿದೆ. ಇದ್ರ ಕುರಿತಾಗಿ ಬಹುಶಃ ಇನ್ನೂ ಹೆಚ್ಚಿನ ಸಂಶೋಧನೆ ಮತ್ತು ಅಧ್ಯಯನ ಆಗಬೇಕು ಅಂತ ಅನ್ಸುತ್ತೆ. ಕೆಲವು ಅಪೂರ್ಣವಾಗಿರುತ್ತೆ, ಯಾಕೆಂದ್ರೆ ಯಾವುದೇ ಸಮಸ್ಯೆ ಇಲ್ದಿರುವಂತಹ ರೋಗಿಗಳು ರೋಗಿಗಳಂತ ಕರೆಯಕ್ ಆಗೋದಿಲ್ಲ. ಯಾವುದೇ ಸಮಸ್ಯೆ ಇಲ್ದಂತ ವ್ಯಕ್ತಿಗಳಿಗೂ ಹಠಾತ್ ಹೃದಯಾಘಾತ ಸಂಭವಿಸಿ ಮೃತಪಟ್ಟಿದ್ದಾರೆ. ಅದಕ್ಕೆ ಕಾರಣಗಳನ್ನ ಹುಡುಕೋದ್ರಲ್ಲಿ ಈ ಸಮಿತಿ ವಿಫಲವಾಗಿದೆ. ಹಾಗಾಗಿಯೇ ಹೆಚ್ಚಿನ ಅಧ್ಯಯನ ಮತ್ತು ಸಂಶೋಧನೆ ಅಗತ್ಯ ಇದೆ ಅಂತ ಅನ್ಸುತ್ತೆ. ಇವತ್ತಿನ ದಿನ ಸಮಾಚಾರದ ಇನ್ನೊಂದು ವಿಚಾರದ ಕಡೆ ನಾವು ಗಮನ ಹರಿಸೋಣ. ಕರ್ನಾಟಕದಲ್ಲಿ ದೆಹಲಿ ಮಾದರಿಯ ರೈತರ ಹೋರಾಟಕ್ಕೆ ಎಲ್ಲಾ ವೇದಿಕೆ ಸಿದ್ಧ ಆಗ್ತಿದೆ. ದೇವನಹಳ್ಳಿಯಲ್ಲಿ ದೇವನಹಳ್ಳಿಯಲ್ಲಿ ಡಿಫೆನ್ಸ್ ಪಾರ್ಕ್ ಆಗಿ ಸುಮಾರು ಹದಿಮೂರು ಹಳ್ಳಿಗಳ ಸಾವಿರದ ಏಳ್ನೂರ ಎಪ್ಪತ್ತೊಂದು ಎಕರೆ ಅಂತ ಅನ್ಕೊಳ್ತೀನಿ, ಅಷ್ಟು ಭೂಮಿಯನ್ನ ಕೆಐಎಡಿಬಿ ವಶಪಡಿಸಿಕೊಳ್ಳೋದಕ್ಕೆ ಹೊರಟಿದೆ. ಇದರ ವಿರುದ್ಧ ರೈತರು ಕಳೆದ ಒಂದು ಸಾವಿರದ ನೂರ ತೊಂಬತ್ ಮೂರು ದಿನಗಳಿಂದ ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಈ ಪ್ರತಿಭಟನೆ ಇತ್ತೀಚಿನ ದಿನಗಳಲ್ಲಿ ಕಳೆದ ಒಂದು ತಿಂಗಳಲ್ಲಿ ಹೆಚ್ಚು ಜನರ ಗಮನವನ್ನ ಸೆಳೆದಿದೆ. ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಿದೆ. ರಾಷ್ಟ್ರ ಮಟ್ಟದ ಎಲ್ಲ ರೈತ ನಾಯಕರು ಹೋರಾಟ, ಮೇಧಾ ಪಾಟ್ಕರ್ ಅವರಿಂದ ಹಿಡಿದು ಬೇರೆ ಬೇರೆ ನಾಯಕರುಗಳು, ರೈತ ನಾಯಕರುಗಳು ಎಲ್ಲರೂ ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸ್ತಾ ಇದ್ದಾರೆ. ಪ್ರಕಾಶ್ ರೈ ಕೂಡ, ಪ್ರಕಾಶ್ ರಾಜ್ ಅವರು ಕೂಡ ಈ ಹೋರಾಟಕ್ಕೆ ಬೆಂಬಲವನ್ನ ಸೂಚಿಸಿದ್ದಾರೆ. ಹಲವಾರು ಭೂಮಿಯನ್ನ, ರೈತರ ಭೂಮಿಯನ್ನ ಕೆಐಎಡಿಬಿ ಕಸ್ಕೊಳ್ತಾ ಇದೆ. ಡಿಫೆನ್ಸ್ ಪಾರ್ಕಿಗಾಗಿ ಎಷ್ಟು ಬೇಕು ಅಷ್ಟಕ್ಕಿಂತ ಹೆಚ್ಚನ್ನು ಕಸ್ಕೊಳ್ತಾ ಇದೆ. ಹಿಂದೆ ಭೂಮಿಯನ್ನ ಕೊಟ್ಟವರು ಒಂದು ಉದ್ಯೋಗವನ್ನು ತಗೊಂಡ್ಲಿಲ್ಲ, ಉತ್ತಮವಾದ ಜೀವನವನ್ನ ಕಲ್ಪಿಸ್ಕೊಳ್ಳೋದಕ್ಕೂ ಅವ್ರಿಗೆ ಸಾಧ್ಯ ಆಗ್ಲಿಲ್ಲ. ತಮ್ಮ ಜೀವ ಮತ್ತು ಜೀವನ ಬದುಕು ಕಳೆದುಕೊಂಡಿದ್ದಾರೆ. ಹಾಗಾಗಿ ನಾವು ನಮ್ಮ ಭೂಮಿಯನ್ನ ಕೊಡೋದಿಲ್ಲ ಅಂತ ರೈತರ ಒಪ್ಪಿಗೆ ಇಲ್ಲದೆ ಬಲವಂತವಾಗಿ ಅವರನ್ನ ಒಕ್ಕಲೆಬ್ಬಿಸುವ ಮತ್ತು ಅವರನ್ನ ಅಲ್ಲಿಂದ ಕಳ್ಸಿಕೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇದು ಬಹಳ ಆತಂಕಕಾರಿ ವಿಚಾರ. ರೈತರು ಹೇಳ್ತಾ ಇದ್ದಾರೆ, ನಮ್ ಭೂಮಿಯನ್ನ ನಾವು ಕೊಡೋದಿಲ್ಲ, ನಮ್ ಬಿಟ್ಟು ಬಿಡಿ, ನಾವು ಬದುಕನ್ನ ಕಟ್ಕೊಳ್ತೀವಿ ಅಂತ. ಸಾವಿರಾರು ಲೀಟರ್ ಹಾಲು ಅಲ್ಲಿಂದ ಬರುತ್ತೆ ಬೆಂಗಳೂರಿಗೆ, ಹಾಗೇನೆ ತರಕಾರಿ ಬರುತ್ತೆ, ಹಣ್ಣು ಹಂಪಲುಗಳು ಬರುತ್ತೆ. ಯಾಕೆಂದ್ರೆ ಯಥೇಚ್ಛವಾಗಿ ಇಲ್ಲಿ ಹಾಲು, ಹಣ್ಣು ಹಂಪಲು, ತರಕಾರಿಗಳನ್ನ ಬೆಳೆದು ಬೆಂಗಳೂರು ನಗರಕ್ಕೆ ಕಳಿಸ್ತಾರೆ. ಎಲ್ಲವನ್ನ ನೀವು ಕೈಗಾರಿಕೆ ಅಥವಾ ಡಿಫೆನ್ಸ್ ಈ ತರದಕ್ಕೆ ಬಳಸ್ಕೊಂಡ್ರೆ ಹೊಟ್ಟೆಗೆ ಏನ್ ತಿಂತೀರಿ ಅಂತ ರೈತರು ಪ್ರಶ್ನೆ ಮಾಡ್ತಿದ್ದಾರೆ. ಹೊಟ್ಟೆಗೆ ಅನ್ನನೇ ತಿನ್ಬೇಕು ತಾನೆ. ದೊಡ್ಡವರೇನು ದುಡ್ಡಿದ್ದವರು ಬೇರೆ ಬೇರೆ ಕಡೆಯಿಂದ ತರ್ಸ್ಕೊಂಡ್ ತಿನ್ಬೋದು, ಆದ್ರೆ ಬಡವ್ರು ಏನ್ ಮಾಡ್ತಾರೆ? ಬಡವರು ಅನ್ನ ತಿನ್ಬೇಕಲ್ಲ, ಮಧ್ಯಮ ವರ್ಗದವ್ರು ಬದುಕು ಆಗ್ಬೇಕಲ್ಲ, ಅದಕ್ಕಾದ್ರೂ ಬಿಟ್ಟು ಬಿಡಿ. ಎಷ್ಟು ಅಂತ ನೀವು ಅಭಿವೃದ್ಧಿ ಹೆಸರಲ್ಲಿ ಜನರ ಜೀವನ ಎಷ್ಟು ತಿಂತೀರಿ? ಅದೇ ಭಾಗದಲ್ಲಿ ಬೇರೆ ಬೇರೆ ರಾಜಕಾರಣಿಗಳ ಭೂಮಿ ಇದೆಯಲ್ಲ, ಅದನ್ನೇನಾದ್ರೂ ತಗೋತೀರಾ ನೀವು? ಸಾವಿರಾರು ಎಕರೆ ಒಡೆಯರಿದ್ದಾರೆ ರಾಜಕಾರಣಿಗಳು, ಅವರ ಭೂಮಿಯನ್ನ ತಗೊಳ್ಳೋದಿಲ್ಲ. ಸಣ್ಣ ಪುಟ್ಟ ಅಂದ್ರೆ ಸಣ್ಣ ಹಿಡುವಳಿದಾರರೇ ನಮ್ಮಲ್ಲಿ ಜಾಸ್ತಿ ಇರೋದು, ಸಣ್ಣ ಹಿಡುವಳಿದಾರರು, ಮಧ್ಯಮ ಹಿಡುವಳಿದಾರರು, ಇಂಥವರ ಭೂಮಿಯನ್ನ ಕಿತ್ಕೊಂಡು ನೀವೇನ್ ಮಾಡ್ತೀರಿ? ಈ ಕುರಿತಾಗಿ ರೈತರು ಹೋರಾಟ ಜಾಸ್ತಿ ಆಗಿ ಹಾಗೇನೆ ಬೇರೆ ಬೇರೆಯವರು ಅದಕ್ಕೆ ಬೆಂಬಲವನ್ನ ನೀಡಿದ ನಂತರದಲ್ಲಿ ಸರ್ಕಾರ ಸ್ವಲ್ಪ ಎಚ್ಚೆತ್ಕೊಂಡಂತೆ ಕಾಣಿಸ್ತು. ಕೈಗಾರಿಕಾ ಸಚಿವ ಎಂ ಬಿ ಪಾಟೀಲ್ ಅವರು ಕೂಡ ಯಾವುದೇ ಕಾರಣಕ್ಕೂ ಬಗ್ಲಿಲ್ಲ. ಅವ್ರು ಎರಡು ದಿನದ ಹಿಂದೆ ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ರು, ಡಿಫೆನ್ಸ್ ಪಾರ್ಕ್ ಆಗಿ ನಾವೇನಾದ್ರೂ ಭೂಮಿ ಕೊಡ್ಲಿಲ್ಲ ಅಂತಂದ್ರೆ ಕಂಪನಿ ರೆಡಿ ಇದೆ ಹೈದರಾಬಾದ್ ಹೋಗೋದಕ್ಕೆ ಅಂತ, ಹೋಗ್ಲಿ ಬಿಡಿ ಅಂತ ರೈತರು ಹೇಳ್ತಿದ್ದಾರೆ. ನಮ್ ಭೂಮಿ ಕಿತ್ಕೊಂಡು ನೀವು ಅವ್ರಿಗೆ ಕೊಟ್ಟು ಏನ್ ಉದ್ಧಾರ ಮಾಡ್ತೀರಿ, ಬಿಟ್ಬಿಡಿ, ನಮ್ಮನ್ನ ಬದುಕೋದಕ್ ಬಿಟ್ಬಿಡಿ ಅಂತ ರೈತರು ಕೇಳ್ತಿದ್ದಾರೆ.
ಜುಲೈ ನಾಲ್ಕನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರೈತರ ಜೊತೆ ಒಂದ್ ಸಭೆ ಮಾಡಿದ್ರು. ಈ ಸಭೆಯ ಸಂದರ್ಭದಲ್ಲಿ ರೈತರು ಏನ್ ಮಾಡಿದ್ರು ಅಂತಂದ್ರೆ, ಇದೇ ಭೂಮಿ, ಯಾವ ಭೂಮಿಯನ್ನ K I A D B ವಶಪಡಿಸ್ಕೊಡ್ಬೇಕು defence ಪಾರ್ಕಿಗೆ ಅಂತ ಅಂದ್ಕೊಂಡಿದೆ, ಆ ಭೂಮಿಯಲ್ಲಿ ಬೆಳೆದಂತ ಹಣ್ಣು ಹಂಪಲು, ಹೂವು ಹಾಗೇನೆ ತರಕಾರಿಗಳನ್ನ ಮುಖ್ಯಮಂತ್ರಿಗಳಿಗೆ ತಲುಪಿಸಿದ್ರು. ಈ ಮುಖಾಂತರವಾಗಿ ಫಲವತ್ತಾದ ಭೂಮಿ ಇದು, ಇಲ್ಲಿ ಬೆಳೆ ಬೆಳಿತಿದೀವಿ, ಬೆಳೆ ಬೆಳೆದು ನಿಮ್ಮೂರಿಗೆ ಕಳಿಸ್ತಾ ಇದೀವಿ, ನಿಮಗೆ ಕಳಿಸ್ತಿದೀವಿ, ಇದನ್ನ ಬಿಟ್ಟು ಬಿಡಿ ಅನ್ನೋ ಮಾತನ್ನ ಅವರು ಪರೋಕ್ಷವಾಗಿ ಈ ತರಕಾರಿ, ಹೂವು, ಹಣ್ಣು ಹಂಪಲನ್ನ ಕೊಡೋದ್ರ ಮುಖಾಂತರವಾಗಿ ಹೇಳಿದ್ರು. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸಕಾರಾತ್ಮಕವಾಗಿ ಪ್ರತಿಕ್ರಿಯೆ ನೀಡದೇ ಇದ್ರು. ಈ ಕಾನೂನಾತ್ಮಕ ತೊಡಕುಗಳಿದೆ, ಯಾಕೆಂದ್ರೆ ಫೈನಲ್ ನೋಟಿಫಿಕೇಶನ್ ಆಗೋಗಿದೆ, ಹಾಗಾಗಿ ನಮ್ಗೆ ಹತ್ತು ದಿನ ಸಮಯ ಕೊಡಿ ಅಂತ ಹೇಳಿ ಹತ್ತು ದಿನ ಸಮಯವನ್ನ ತಗೊಂಡ್ರು. ಹತ್ತು ದಿನ ಸಮಯ ತಗೊಂಡು ಹದಿನೈದನೇ ತಾರೀಕು ಸಭೆ ನಡೆಸ್ತೀವಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ರು. ಆದ್ರೆ ಅದ್ರ ಒಳಗೇನೆ ಯೂಟರ್ನ್ ಮುಖ್ಯಮಂತ್ರಿಗಳು. ಅದ್ರ ಅದ್ರ ಕುರಿತಾಗಿ ಪ್ರಕಾಶ್ ರಾಜ್ ಅವರು ಇವತ್ತು ಹೇಳಿಕೆಯನ್ನ ಕೊಟ್ಟಿರೋದು ಏನು ಅಂತಂದ್ರೆ, ದೆಹಲಿಗೆ ಹೋಗಿ ರಕ್ಷಣಾ ಸಚಿವರನ್ನ ಭೇಟಿಯಾಗಿ ಡಿಫೆನ್ಸ್ ಪಾರ್ಕ್ ಆಗಿ ಅನುಮತಿಯನ್ನ ಕೇಳಿದ್ದಾರೆ. ನಮ್ಮ ಜೊತೆಯಲ್ಲಿ ಒಂದು ಕಡೆಯಲ್ಲಿ ನಾವು ನಿಮ್ ಜೊತೆ ಇದೀವಿ, ನಿಮ್ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅಂತ ಹೇಳ್ತಾನೆ, ಇನ್ನೊಂದು ಕಡೆಯಲ್ಲಿ ಇನ್ನೊಂದು ಕಡೆಯಲ್ಲಿ ನಮ್ಮ ಅಂದ್ರೆ ರೈತರ ಕೊಟ್ಟ ಮಾತನ್ನ ಮುರಿಯುವಂತಹ ಕೆಲಸವನ್ನ ಮುಖ್ಯಮಂತ್ರಿಗಳು ಮಾಡಿದ್ದಾರೆ ಅಂತ ಪ್ರಕಾಶ್ ರಾಜ್ ಅವರು ಹೇಳ್ತಿದ್ದಾರೆ. ಹದಿನೈದನೇ ತಾರೀಕು ನಮಗೇನಾದ್ರೂ ಸಕಾರಾತ್ಮಕ ಪ್ರತಿಕ್ರಿಯೆ ಬಂದ್ರೆ ಸರಿ, ಇಲ್ಲ ಅಂತಂದ್ರೆ ನಾವು ನಮ್ಮ ಹೋರಾಟವನ್ನ ತೀವ್ರಗೊಳಿಸ್ತೀವಿ ಅಂತ, ಏನೇ ಆದ್ರೂ ಕೂಡ ನಾವ್ ಈ ಭೂಮಿಯನ್ನ ಬಿಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಈ ನಡುವೆನೆ ಒಡೆದಾಳುವ ನೀತಿ ಅನ್ನೋದು ಸರ್ಕಾರಕ್ಕೆ ಬಹಳ ಚೆನ್ನಾಗಿ ಗೊತ್ತಿದೆ. ಎಲ್ಲಾ ಪ್ರಕರಣಗಳನ್ನ ನಾವು ತೆಗೆದು ನೋಡಿದ್ರು ಕೂಡ ಈ ಒಡೆದಾಳೋ ನೀತಿಯನ್ನ ಅವ್ರು ಮಾಡ್ತಾರೆ. ಒಂದಷ್ಟು ರೈತರನ್ನ ಬೇರೆ ಬೇರೆ ಕಡೆಯವ್ರನ್ನ ಎತ್ತು ಕಟ್ಟಿ, ಈಗ ಕೆಲವು ರೈತರು ಬಂದಿದ್ದಾರೆ, ನಾವು ನಮ್ ಭೂಮಿ ಕೊಡೋದಕ್ಕೆ ರೆಡಿ ಇದೀವಿ ಅಂತ. ಸುಮಾರು ಹದಿಮೂರು ಹಳ್ಳಿಗಳ ನಾನೂರಿಂದ ಐನೂರು ಕುಟುಂಬಗಳು ನಾವು ರೆಡಿ ಇಲ್ಲ ಅಂತ ಹೇಳ್ತಿದ್ರು. ಮೂರ್ನಾಲ್ಕು ಕುಟುಂಬಗಳು ಮಾತ್ರ ಇಲ್ಲ ನಾವು ರೆಡಿ ಇದೀವಿ, ಭೂಮಿ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇದು ಆ ರೈತರಿಗೆ ಸಿಟ್ಟನ್ನ ತರಿಸಿದೆ. ನಮ್ಮ ನಮ್ಮಲ್ಲೇ ಒಡಕನ್ನ ತಂದು ನಮ್ಮ ಹೋರಾಟವನ್ನ ಹತ್ತಿಕ್ಕುವ ಕೆಲಸವನ್ನ ನೀವು ಮಾಡ್ತಿದ್ದೀರಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿಪಕ್ಷದಲ್ಲಿದ್ದ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ನಿಮ್ ಜೊತೆ ನಾವಿದೀವಿ, ನಿಮ್ಮ ಭೂಮಿಯನ್ನ ಬಿಟ್ಕೊಡೋದಕ್ಕೆ ನಾವು ಬಿಡೋದಿಲ್ಲ, ನಿಮ್ ಹೋರಾಟದಲ್ಲಿ ಸಹಕರಿಸ್ತೀವಿ, ನಿಮ್ ಬೆಂಬಲಕ್ಕಿದೀವಿ ಅಂತ. ಅಧಿಕಾರಕ್ಕೆ ಬಂದ ತಕ್ಷಣ ಈ ತರ ಉಲ್ಟಾ ಹೊಡಿತಾರೆ ಅಂತ ಅಂದ್ರೆ, ನಾವು ರೈತರ ಪರ, ನಾವು ಹಸಿರು ಟವಾಲ್ ಹಾಕೊಂತೀವಿ, ನಾವು ಅನ್ನದಾತರ ಪರ, ಈ ದೇಶದ ಬೆನ್ನೆಲುಬು ರೈತ ಅಂತ ಹೇಳ್ತಾನೆ, ಆತನ ಬೆನ್ನು ಮೂಳೆಯನ್ನ ಮುರಿಯೋ ಕೆಲ್ಸವನ್ನ ಈ ಪ್ರಭುತ್ವ ಮಾಡತ್ತೆ ಅಂತ ಆದ್ರೆ ಅಂಥವರಿಗೆ ಬುದ್ಧಿಯನ್ನ ಕಲಿಸ್ಲೇಬೇಕು. ಅದಕ್ಕಾಗಿನೇ ದೆಹಲಿ ಮಾದರಿಯ ಹೋರಾಟವನ್ನ ರೂಪಿಸೋದಕ್ಕೆ ರೈತ ಸಂಘಟನೆಗಳು, ರೈತರು ಮುಂದಾಗ್ತಿದ್ದಾರೆ. ಇದರ ಪರಿಣಾಮ ಏನಾಗಿರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇವಿಷ್ಟು ಕೂಡ ಇವತ್ತಿನ ಪ್ರಮುಖವಾದಂತಹ ದಿನ ಸಮಾಚಾರ ಮತ್ತು ಅದಕ್ಕೆ ಸಂಬಂಧಪಟ್ಟಂತಹ ವಿಶ್ಲೇಷಣೆ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡ್ಬೇಕಾದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.